ಯಾವಾಗ ಕರುಗಳು ಹುಟ್ಟಿ ದೊಡ್ಡದಾಗಿ ಮತ್ತೆ ಅದು ಕರು ಹಾಕಕ್ಕೆ ಶುರುವಾಗುತ್ತೆ, ಅವಾಗ ಇನ್ಕಮ್ ಆಗುತ್ತೆ ಸರ್. ಸರ್, ಒಂದು ಡೈರಿ ಫಾರ್ಮ್ ಯಾವುದೇ ಶುರು ಮಾಡಲಿ, ಇವತ್ತು ನಾವು ಈ ಆದಾಯಕ್ಕೆ ಈ ಲೆವೆಲ್ಗೆ ಬಂದಿದ್ದೀವಿ ಅಂದರೆ 4ರಿಂದ 4.5 ವರ್ಷ ಟೈಮ್ ತಗೊಂಡಿದ್ದೀವಿ. ಈ ಒಂದು ಡೈರಿ ಫಾರ್ಮಲ್ಲಿ ಎರಡು ಥರ ಆದಾಯ ಮಾಡ್ಬೋದು ಸರ್. ಹಾಲಿನಲ್ಲಿ ಒಂದು ಇನ್ಕಮ್ ತಗೊಬೋದು, ಬ್ರೀಡ್ನ ಡೆವಲಪ್ ಮಾಡಿ ಈ ಫರ್ಸ್ನ ಸೆಲ್ಲಿಂಗ್ ಮಾಡ್ಕೋಬೋದು. ಲೋಕಲ್ ಬ್ರೀಡ್ ಆದ್ರೆ 60-70 ಸಾವಿರಕ್ಕೆ ಸೇಲ್ ಮಾಡ್ಬೋದು ಸರ್. ಇಂಪೋರ್ಟೆಡ್ ತಳಿಯ ಸಮೆನ್ ಹಾಕೊಂಡ್ರೆ 1.5ರಿಂದ 2 ಲಕ್ಷಕ್ಕೆ ಸೇಲ್ ಮಾಡ್ಬೋದು. 6 ತಿಂಗಳಿಗೆ ಒಂದ್ಸರಿ 100 ಲೋಡ್ ಗೊಬ್ಬರ ಕೊಡ್ತೀವಿ. 100 ಲೋಡ್ಗೆ 4 ಲಕ್ಷ ಗೊಬ್ಬರದಲ್ಲಿ ಬರುತ್ತೆ. ಪ್ರೈವೇಟ್ ಡೈರಿಗೆ ಹಾಲು ಕೊಟ್ಟಾಗ ಈಗ ನಮ್ಗೆ ಏನಾಗುತ್ತೆ ಅಂದ್ರೆ ಒಂದು ಲೀಟರ್ಗೆ 37ರಿಂದ 38 ರೂಪಾಯಿ 15 ದಿವಸಕ್ಕೊಮ್ಮೆ ಬಂದ್ಬಿಡುತ್ತೆ. ಒಂದು ಕರ್ನಾಟಕ, ಆಂಧ್ರ, ತಮಿಳುನಾಡು ಬಾರ್ಡರ್ ಆಗಿರೋದ್ರಿಂದ ಹೆಚ್ಚಿನ ಪ್ರೈವೇಟ್ ಡೈರಿಗಳಿದಾವೆ ಸರ್. ABS ನ ಸೆಕ್ಸ್ಡ್ ಸಮೆನ್ ಬಳಸಿ ಅದರಲ್ಲಿ 10 ಹಸು ಕರು ಹಾಕಿದಾವೆ ಸರ್. ಕರು ಹಾಕಿದಾಗ 4 ದಿನದವರೆಗೂ ಹಸುನ ಗಿನ್ನಾಲ್ ಕೊಡ್ತೀವಿ. ನಂತರ ಸರ್ವೈವಲ್ ಮಿಲ್ಕ್ ರಿಪ್ಲೇಸರ್ನ 4 ದಿನದಿಂದ 3 ತಿಂಗಳ ತನಕ ಈ ಪೌಡರ್ನ ಕೊಡೋದ್ರಿಂದ ಕರುಗಳ ಬೆಳವಣಿಗೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದ್ರ ಏಜ್ ಬಂದ್ಬಿಟ್ಟು 2 ಮಂತ್ಸ್ ಸರ್. ಇದ್ರ ಏಜ್ ಬಂದ್ಬಿಟ್ಟು 1 ಮಂತ್ ಸರ್, 1.5 ಮಂತ್. ಆಗ 4 ದಿವಸದಿಂದ 3 ತಿಂಗಳವರೆಗೂ ಈ ಕಾಲ್ಫ್ ಶಾರ್ಟ್ನ ಫೀಡ್ನ ಯೂಸ್ ಮಾಡ್ತೀವಿ ಸರ್. ಕರೆಕ್ಟ್ ಆಗಿ ನ್ಯೂಟ್ರಿಷನ್ ಫುಡ್ ಕೊಟ್ಟಾಗ 12ರಿಂದ 13 ತಿಂಗಳಿಗೆ ಈಟಿಗೆ ಬರುತ್ತೆ. ಬಾಡಿ ವೇಟ್ ಬಂದ್ಬಿಟ್ಟು 250ರಿಂದ 350 ಕೆಜಿ ಇರಬೇಕು. ಜೆರ್ಸಿ ಆದ್ರೆ 300 ಕೆಜಿ ಇರಬೇಕು, HF ತಳಿ ಆದ್ರೆ 350 ಕೆಜಿ ಇರಬೇಕು. ಮತ್ತೆ ನಾವು ಸಮೆನ್ ಕೊಡ್ತೀವಿ. ಡೈರಿ ಫಾರ್ಮ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗಬೇಕಂದ್ರೆ 2 ವರ್ಷಕ್ಕೆ ಕರು ಹಾಕತ್ತೆ. ಕರು ಹಾಕಿದಾಗ 3.5 ತಿಂಗಳಲ್ಲಿ ಈಟಿಗೆ ಬರುತ್ತೆ. ಮತ್ತೆ ಸಮೆನ್ ಮಾಡ್ತೀವಿ. ಮತ್ತೆ ಒಂದು ವರ್ಷದಲ್ಲಿ ಕರು ಹಾಕಬೇಕು. ಒಂದು ವರ್ಷದಲ್ಲಿ ಕರು ಕೊಡಬೇಕಾದ್ರೆ ಒಳ್ಳೆ ಫೀಡ್ ಕೊಡಬೇಕು, ಮಿನರಲ್ ಮಿಕ್ಸರ್ ಕೊಡಬೇಕು, 3 ತಿಂಗಳಿಗೆ ಒಂದ್ಸರಿ ಜಂತುಳ ಔಷಧಿ ಹಾಕಬೇಕು, ವರ್ಷದಲ್ಲಿ 2 ಸರಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಬೇಕು. ಇದು ಮೊದಲನೇ ಸೂಲ್ನಲ್ಲಿ 15 ಲೀಟರ್ ಬರುತ್ತೆ, ದಿನಕ್ಕೆ 30 ಲೀಟರ್ ತನಕ ಬರುತ್ತೆ. ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕಾದ್ರೆ ಮಾಮೂಲಿ ಸಮೆನ್ ಬರ್ತಿತ್ತು. ಆ ಕಡ್ಡಿ ಬಂದ್ಬಿಟ್ಟು 50 ರೂಪಾಯಿ 100 ರೂಪಾಯಿ ಆಯಿತು, ಅದನ್ನೇ ಹಾಕ್ತಾ ಇದ್ವಿ. ಗಂಡಾದ್ರೂ ಹುಟ್ಟುತ್ತಾ ಇತ್ತು, ಹೆಣ್ಣಾದ್ರೂ ಹೆಣ್ಣು ಹುಟ್ಟಿದ್ರು ಕ್ವಾಲಿಟಿ ಅಂತ ಹುಟ್ಟು ಅಂತ ಕರು ರೆಕಾರ್ಡೇ ಇರಲಿಲ್ಲ. ಈ ABS ನ ಚೂಸ್ ಮಾಡ್ಕೊಂಡ್ಮೇಲೆ ನೋಡಿ ಸರ್, ಈಗ 10 ಕರು ಹುಟ್ಟಿದೆ, 10 ಕರು ಹೆಣ್ಣು ಕರುನೇ ಹುಟ್ಟಿದೆ. ಇನ್ನು 40ರಿಂದ 50 ಅನಿಮಲ್ ಕನ್ಸೀವ್ ಆಗಿದೆ. ABS ನ ಹೆಣ್ಣು ಕರು ಹುಟ್ಟಂತ ಸಮೆನ್ನೇ ಬಳಸಿದ್ವಿ. 100ರಲ್ಲಿ 90 ಭಾಗ ಹೆಣ್ಣುಗರು ಹುಟ್ಟತ್ತೆ, 10 ಭಾಗ ಗಂಡು ಕರು ಹುಟ್ಟತ್ತಂತೆ. ಬರುವಂತ ಒಂದು ವರ್ಷದಲ್ಲಿ ಒಂದು ದಿನಕ್ಕೆ 1000 ಲೀಟರ್ಗೆ ರೀಚ್ ಆಗ್ತೀವಿ. ಮೊದಲು ಒಂದು ಹಸು ಒಂದು ದಿನಕ್ಕೆ 20 ಲೀಟರ್ ಕೊಡ್ತಿತ್ತು. ಈಗ ಬ್ರೀಡ್ ಡೆವಲಪ್ ಆಗ್ತಾ ಆಗ್ತಾ ಒಂದು ಹಸುವಲ್ಲಿ 30-40 ಲೀಟರ್ ಹಾಲು ಇನ್ಕ್ರೀಸ್ ಆಗುತ್ತೆ. ಆ ಕರುಗಳು ಬೆಳವಣಿಗೆನೂ ಜಾಸ್ತಿ ಆಗುತ್ತೆ. ಇದರಲ್ಲಿ ಮಿನರಲ್ಸ್ ಇರುತ್ತೆ, ಸಾಲ್ಟು ಎಲ್ಲ ಇರೋದ್ರಿಂದ ನಕ್ಕು ಬೀಳನ್ನು ನಕ್ಕೋದ್ರಿಂದ ಬಾಯಿಯಲ್ಲಿ ಜೊಳ್ಳಿನ ಅಂಶ ಜಾಸ್ತಿ ಆಗುತ್ತೆ. ಆ ಜೊಳ್ಳಿನ ಅಂಶ ಜಾಸ್ತಿ ಆದಾಗ ಡೈಜೆಷನ್ಗೂ ಸಪೋರ್ಟ್ ಮಾಡುತ್ತೆ. ಒಂದು ದಿನಕ್ಕೆ 1000 ಲೀಟರ್ ಹಾಲನ್ನ ಡೈರಿ ಕೊಡಬೇಕು. ಬ್ರೀಡ್ನ ಡೆವಲಪ್ ಮಾಡೋಕ್ಕೆ ಒಂದು 500 ಅನಿಮಲ್ ತನಕ ಮಾಡಿ ಒಂದು ಮಾಡೆಲ್ ಡೈರಿ ಫಾರ್ಮ್ ಮಾಡಬೇಕಂತ ಒಂದು ಆಸೆ ಇದೆ. ಸಮೆನ್ನ ಸಪ್ಲೈ ಮಾಡ್ತಿದ್ದೀವಿ, ಕ್ಯಾಟ್ಲ್ ಫೀಡ್ ಸಪ್ಲೈ ಮಾಡ್ತಿದ್ದೀನಿ, ಸೈಲೇಜ್ನ ಸಪ್ಲೈ ಮಾಡ್ತಿದ್ದೀನಿ. 2024-25ನೇ ಸಾಲಿನಲ್ಲಿ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಬಂದಿದೆ. ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಅಂತ ಬಂದಿದೆ. ಈ ಲಿಕ್ವಿಡ್ ನೈಟ್ರೋಜನ್ ಸಮೆನೆಲ್ಲ ಸ್ಟೋರ್ ಆಗಿರುತ್ತೆ. ಲಿಕ್ವಿಡ್ ನೈಟ್ರೋಜನ್ -196 ಅಲ್ಲಿ ಇರುತ್ತೆ ಸರ್. ಇವೆಲ್ಲ ಸೆಕ್ಸಿಡ್ ಸಮೆನ್ ಸರ್.
ಸರ್, ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಹೊಸ ಕರುಗಳಿಗೆ, ಇದ್ರ ಬಗ್ಗೆ.
ಹೌದು ಸರ್, ಹೌದು ಸರ್. ಸರ್, ಈ ಕಂಪಾರ್ಟ್ಮೆಂಟ್ ಬಂದ್ಬಿಟ್ಟು ಇದು ಕರುಗಳಿಗೆ ಮಾಡಿರೋ ಸರ್. ಈ ಕರುಗಳಂದರೆ ಏನಂದರೆ ನೋಡಿ, ಈಗ ಹೇಳಿದೆಲ್ಲ ನಾವು ABS ಸಮೆನ್ ಕೊಟ್ಟು 40ರಿಂದ 60 ಹಸು ಕನ್ಸೀವ್ ಆಗಿದೆ ಅಂತ ಹೇಳಿದ್ರೆ ಅದರಲ್ಲಿ 10 ಹಸು ಕರು ಹಾಕಿದ್ದಾವೆ ಸರ್. ABSನ ಸೆಕ್ಸಿಡ್ ಸಮೆನ್ ಬಳಸಿ, ABSನ ಸೆಕ್ಸಿಡ್ ಸಮೆನ್ ಬಳಸಿ ನೋಡಿ ಸರ್, ಕರು ಹಾಕಿರೋಂಥವು ಸರ್ ಇವು. ಇವೆಲ್ಲ ಬಂದ್ಬಿಟ್ಟು ABSನ ತಳಿಗಳು ಸರ್ ಇವು.
ಓಕೆ ಸರ್, ಹಿಂಗೆ ಈ ಥರ ABS ಸೆಮೆನ್ಗಳು ಅದರ ತಂದೆ ಯಾವುದು ಅದೆಲ್ಲ ಡೇಟಾ ಸಿಗುತ್ತೆ
ABSನ ತಳಿಗಳು ಸರ್ ಇವು. ಹಾಂ, ಸಿಗತ್ತೆ ಸರ್. ನಮ್ಮಲ್ಲಿ ಪ್ರತಿಯೊಂದು ಹಸುಗೆ ಏನು ಹಾಕಿರ್ತೀವಿ, ಯಾವ ಅನಿಮಲ್ಗೆ ಯಾವ ಬುಲ್ನ ಯೂಸ್ ಮಾಡಿರ್ತೀವಿ, ಅದನ್ನೆಲ್ಲ ಡೇಟಾ ನಾವು ಇಟ್ಟಿದ್ದೀವಿ ಸರ್. ಈಗ ಎಕ್ಸಾಂಪಲ್ ಇಲ್ಲಿ ಹೇಳೋದಾದರೆ ನೋಡಿ ಸರ್, ಇದು ರೋಡಿಯೋ ಅಂತಾರ ಸರ್ ಬುಲ್ ನೇಮು. ಇದರ ತಂದೆ ಹೆಸರು ಬಂದ್ಬಿಟ್ಟು ರೋಡಿಯೋ. ಇದು ಬಂದ್ಬಿಟ್ಟು ಸ್ಪೈಕು, ಇಲ್ಲಿ ಬಂದ್ಬಿಟ್ಟು ಸ್ಪೈಕು ನೋಡಿ. ಇದು ಬಂದ್ಬಿಟ್ಟು ಜೆರ್ಸಿ, ಇದು ಜೆರ್ಸಿ ನಾರ್ಮಲ್ ಸಮೆನ್, ಇದು ಜೆರ್ಸಿ. ಇಲ್ಲಿದೆ ನೋಡಿ ಸರ್, ಇದು ಬಂದ್ಬಿಟ್ಟು ಬ್ರೂಟು, ಇಲ್ಲಿ 1 2 3, ಇದು 3 ಬಂದ್ಬಿಟ್ಟು ಬ್ರೂಟ್ ಸರ್. ಅಲ್ಲಿರೋಂಥ ಒಂದು ಕರುನು ಸೇಮ್ ಅದು ಬ್ರೂಟೆ. ಇದು ಬಂದ್ಬಿಟ್ಟು ಜೆರ್ಸಿ ಸರ್. ಇದು ಇಲ್ಲಿರೋಂಥ ಎಲ್ಲ ABS sir. ಈ ಬುಲ್ ರೆಕಾರ್ಡ್ ಎಲ್ಲ ಸಮೇತ ನಮ್ಮಲ್ಲಿ ಬುಕ್ಕಲ್ಲಿ ರೆಕಾರ್ಡ್ ಮಾಡ್ತೀವಿ ಸರ್, ಬುಕ್ಕಲ್ಲಿ ಎಂಟ್ರಿ ಮಾಡ್ತೀವಿ ಸರ್ ನಾವು. ಯಾಕಂದರೆ ಮತ್ತೆ ನೆಕ್ಸ್ಟು ಈ ಬರೋಂಥ ಕರುಗಳಿಗೆ ಮತ್ತೆ ಅದೇ ಬುಲ್ನ ಸಮೇತ ಯೂಸ್ ಮಾಡಬಾರ್ದು ಸರ್. ಈ ಅದೇ ಬುಲ್ನ ಸಮೇತ ಯೂಸ್ ಮಾಡಿದಾಗ ಇನ್ಬ್ರೀಡಿಂಗ್ ಆಗಿಬಿಡುತ್ತೆ. ಇನ್ಬ್ರೀಡಿಂಗ್ ಆದಾಗ ಏನಾಗುತ್ತೆ, ಹಾಲಿನ ಇಳುವರಿ ಎಲ್ಲ ಕಡಿಮೆ ಆಗುತ್ತೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿ ಬರೋದಿಲ್ಲ ಸರ್.
ಕರುಗಳಲ್ಲಿ ಇಷ್ಟು ಕ್ವಾಲಿಟಿ ಬಂದಿದೆಯಲ್ಲ, ಏನೇನು ಫೀಡ್ ಕೊಡುತ್ತೆ ಸರ್?
ಸರ್ ಇವೆಲ್ಲ ಇಂಪೋರ್ಟೆಡ್ ತಳಿಯ ಕರುಗಳಾಗಿರೋದ್ರಿಂದ ನಾವೇನು ಮಾಡ್ತೀವಿ, ಮೊದಲು ನಾರ್ಮಲ್ ಕರುಗಳು ಬರಬೇಕಾದ್ರೆ ತಾಯಿ ಹಾಲನ್ನ ಅಂದರೆ ಹಸುನ ಹಾಲನ್ನೇ ಕೊಡ್ತಿದ್ವಿ ಸರ್. ಹಸುನ ಹಾಲನ್ನ ಕೊಡ್ತೀವಿ, ಬಟ್ ಅಷ್ಟು ಗ್ರೋತ್ ಒಂದು ಅಷ್ಟೊಂದು ಬರ್ತಿರ್ಲಿಲ್ಲ. ಈ ಕರುಗಳಿಗೆ ಬಂದ್ಬಿಟ್ಟು ಈಗ ಕರು ಹಾಕಿದಾಗ 4 ದಿನದವರೆಗೂ ಈಗ ಹಸುನ ಗಿನ್ನಾಲ್ ಕೊಡ್ತೀವಿ ಸರ್. ಅದೇನು ಹಸು ಕರು ಹಾಕೋದಲ್ಲ, ಹಸುನ ಗಿನ್ನಾಲ್ 4 ದಿನ ಕೊಡ್ತೀವಿ. ನಂತರ ಬಂದ್ಬಿಟ್ಟು ನೋಡಿ ಸರ್, ಇದು ಸರ್ವಾಟೆಕ್ದು ಸರ್ವೈವಲ್ದು ಬಂದ್ಬಿಟ್ಟು ಮಿಲ್ಕ್ ರಿಪ್ಲೇಸರ್ ಅಂತ. ಈ ಮಿಲ್ಕ್ ರಿಪ್ಲೇಸರ್ನ 4 ದಿನದಿಂದ 3 ತಿಂಗಳ ತನಕ ಈ ಪೌಡ್ರನ್ನ ಕೊಡ್ತೀವಿ ಸರ್. ಈ ಪೌಡ್ರನ್ನ ಬದಲಿ ಹಾಲಿನ ಪುಡಿ ಅಂತೀವಿ ಇದನ್ನು ಕೊಡೋದ್ರಿಂದ ಗ್ರೋತ್ ನೋಡಿ ಸರ್ ಇದೇ ಥರ ಚೆನ್ನಾಗಿ ನೋಡಿ ಸರ್. ಇದರ ಏಜ್ ಬಂದ್ಬಿಟ್ಟು 2 ಮಂತ್ಸ್ ಸರ್. ಇದ್ರ ಏಜ್ ಬಂದ್ಬಿಟ್ಟು 1 ಮಂತ್ ಸರ್. ನೋಡಿ ಅಲ್ಲಿದೆಯಲ್ಲ ಅದು 1.5 ಮಂತು. ಈ ಪೌಡ್ರನ್ನ ಕೊಡೋದ್ರಿಂದ ಕರುಗಳ ಬೆಳವಣಿಗೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಸರ್. ಈಗೇನು ಹಸುನ ಹಾಲು ಕೊಡ್ತೀವಲ್ಲ, ಆ ಹಾಲಲ್ಲಿ ಬಂದ್ಬಿಟ್ಟು ಈ ಕರುಗಳು ಸಿಗಂತ ಪ್ರೋಟೀನ್ ಬಂದ್ಬಿಟ್ಟು ಬರೀ 18 ಡೇಸ್ ಮಾತ್ರ ಸಿಗುತ್ತೆ, ಅಂದರೆ 18 ದಿನದವರೆಗೆ ಮಾತ್ರ ಸಿಗುತ್ತೆ. ಅದೇ ಅದು ಬದಲಿ ಹಾಲಿನ ಪುಡಿ ಕೊಟ್ಟಾಗ 3 ತಿಂಗಳು ಸಹ ಬೇಗ ಗ್ರೋತ್ ಆಗುತ್ತೆ, ಒಳ್ಳೆ ಪ್ರೋಟೀನ್ ಇರುತ್ತೆ ಸರ್ ಇದರಲ್ಲಿ. ಮತ್ತು ನಂತರ ಬಂದ್ಬಿಟ್ಟು ಕಾಲ್ಪ್ ಸ್ಟಾರ್ಟರ್ ಫೀಡ್ನ ಯೂಸ್ ಮಾಡ್ತೀವಿ ಸರ್. ಈಗ ಕರು ಹುಟ್ಟಿದಾಗ 4 ದಿವಸದಿಂದ 3 ತಿಂಗಳವರೆಗೂ ಈ ಕಾಲ್ಪ್ ಸ್ಟಾರ್ಟರ್ ಅಂತ ಬರುತ್ತೆ, ಕಾಲ್ಪ್ ಸ್ಟಾರ್ಟರ್ನ ಫೀಡ್ನ ಯೂಸ್ ಮಾಡ್ತೀವಿ ಸರ್. ಈ ಫೀಡ್ನ ಯೂಸ್ ಮಾಡೋದ್ರಿಂದ ಕೂಡ ಗ್ರೋತ್ ಚೆನ್ನಾಗಿ ಬರುತ್ತೆ ಸರ್.
ಹೈನುಗಾರಿಕೆಯಲ್ಲಿ ಲಾಭ ಮಾಡಬೇಕಂದ್ರೆ ಪ್ರತಿ ವರ್ಷ ಒಂದೊಂದು ಕರು ತಗೋಬೇಕಾಗುತ್ತೆ.
ಹೌದು ಸರ್, ಹೌದು ಸರ್. ಈ ಕರುಗಳು ಬಂದ್ಬಿಟ್ಟು ನಾವು ಕರೆಕ್ಟಾಗಿ ಒಳ್ಳೆ ಫೀಡು ನ್ಯೂಟ್ರಿಷನ್ ಫುಡ್ ಕೊಟ್ಟಿದ್ದೆ ಆದರೆ 12ರಿಂದ 13 ತಿಂಗಳಿಗೆ ಈಟಿಗೆ ಬರುತ್ತೆ ಸರ್. ಈಟಿಗೆ ಬಂದಾಗ ನಾವು ಅದರ ಬಾಡಿ ವೆಯ್ಟ್ ಬಂದ್ಬಿಟ್ಟು 250ರಿಂದ 350 kg ಇರಬೇಕು. ಎಕ್ಸಾಂಪಲ್ ಜೆರ್ಸಿ ಆದರೆ 300 kg ಇರಬೇಕು, HF ತಳಿ ಆದರೆ 350 kg ಇರಬೇಕು. ಆ ಒಂದು ಇದು ಬರಬೇಕಾದ್ರೆ ಮಿನಿಮಮ್ 12ರಿಂದ 13 ತಿಂಗಳು ನಮ್ಮಲ್ಲಿ ಬಂದ್ಬಿಡುತ್ತೆ ಸರ್. ಏನು ನೀವು ನೋಡಿದ್ರಲ್ಲ, ನಮ್ಮಲ್ಲಿ ಏನು 80 ಅನಿಮಲ್ ಇದೆ ಎಲ್ಲ ನೀವು ನೋಡಿದ್ರೆ ರೀಫರ್ಸ್ ಎಲ್ಲ ಅದೇ ಸ್ಟೇಜಲ್ಲೇ ಬರ್ತಿದ್ದಾವೆ. ನಾವು ಕರೆಕ್ಟಾಗಿ ನ್ಯೂಟ್ರಿಷನ್ ಫುಡ್ ಕೊಟ್ಟಾಗ ಏನಾಗುತ್ತೆ, 12ರಿಂದ 13 ತಿಂಗಳಿಗೆ ಈಟಿಗೆ ಬರುತ್ತೆ. ಮತ್ತು ನಾವು ಸಮೆನ್ ಕೊಡ್ತೀವಿ ಹಸುಗೆ, ಸಮೆನ್ ಈ ಫರ್ಗೆ ಸಮೆನ್ ಕೊಟ್ಟಾಗ ಮತ್ತೆ 9 ಮಂತ್ಸ್ಗೆ ಕನ್ಸೀವ್ ಆಗುತ್ತೆ. ಅಂದರೆ ಟೋಟಲಾಗಿ 23ರಿಂದ 24 ಅಂದರೆ 24 ತಿಂಗಳಲ್ಲಿ ಕರು ಹಾಕ್ಬೇಕು ಸರ್. ಅಂದರೆ ಒಂದು ನಾವು ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗಬೇಕು, ಆ ಡೈರಿ ಫಾರ್ಮ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗಬೇಕಂದ್ರೆ 23ರಿಂದ 24 ತಿಂಗಳಲ್ಲಿ ಕರು ಹಾಕ್ಬೇಕು ಸರ್. ಆವಾಗಲೇ ನಾವು ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗ್ತೀವಿ ಸರ್.
ಸೊ ಒಂದ್ಸಲಿ ಕರು ಹಾಕಿದ್ಮೇಲೆ ಮತ್ತೆ ಎಷ್ಟು ತಿಂಗಳಿಗೆ ಹೀಟಿಗೆ ಬರುತ್ತೆ? ಅದು ಕನ್ಸೀವ್ ಆಗುತ್ತಾ ಸೆಮೆನು ಒಂದೇ ಸಲಿಗೆ?
ಹಾಂ, ಇದು ತುಂಬ ಡೈರಿ ಫಾರ್ಮಲ್ಲಿ ಇರೋಂಥ ಕ್ವಶನ್ ಸರ್. ತುಂಬ ಕೆಲವರು ಫಾರ್ಮಲ್ಲಿ ಕೇಳ್ತಾರೆ, ನಮ್ಮ ಹಸು ಕರು ಹಾಕಿದೆ 6 ತಿಂಗಳಾದರೂ ಈಟಿಗೆ ಬಂದಿಲ್ಲ, ಒಂದು ವರ್ಷ ಆದರೂ ನಮ್ಮ ಸಮೇನ್ ಕೊಡ್ತಾನೆ ಇದೀವಿ, 5 ಸರಿ ಕೊಟ್ಟಿದ್ದೀವಿ, 6 ಸರಿ ಕೊಟ್ಟಿದ್ದೀವಿ, ಫಲನೇ ನಿಲ್ತಿಲ್ಲ. ಇದು ನೋಡಿ ಸರ್, ಇದು ಒಳ್ಳೆ ನೀವು ಕೇಳಿದ ಕ್ವಶನ್ ತುಂಬ ಒಳ್ಳೇದಿದೆ. ಈಗ ನೋಡಿ ಸರ್ ಏನಾಗುತ್ತೆ, ಫಸ್ಟ್ ಒಂದೇ ಒಂದು ಬಾರಿಗೆ ಬಂದ್ಬಿಟ್ಟು ಇವಾಗ ಎಕ್ಸಾಂಪಲ್ ಈ ಕರುನ ಅಂತ ಇಟ್ಕೊಳ್ಳಿ, 24 ತಿಂಗಳಿಗೆ ಕರು ಹಾಕತ್ತೆ. 24 ತಿಂಗಳಂದರೆ 2 ವರ್ಷಕ್ಕೆ ಕರು ಹಾಕತ್ತೆ. ಕರು ಹಾಕಿದಾಗ ಮತ್ತೆ 3 ತಿಂಗಳು, 3ರಿಂದ 3.5 ತಿಂಗಳಲ್ಲಿ ಈಟಿಗೆ ಬರುತ್ತೆ. 3 ತಿಂಗಳಾದಮೇಲೆ ಮತ್ತೆ ಸಮೇನ್ ಮಾಡ್ತೀವಿ, ಮತ್ತೆ ಒಂದು ವರ್ಷದಲ್ಲಿ ಕರು ಹಾಕಬೇಕು. ಪ್ರತಿ ಒಂದು ಹಸು ವರ್ಷದಲ್ಲಿ ಒಂದು ಕರು ಕೊಡ್ಬೇಕು ಸರ್. ಒಂದು ವರ್ಷದಲ್ಲಿ ಕರು ಕೊಟ್ಟರೆ ಮಾತ್ರನೇ ಸಾಧ್ಯ. ಅದು ಒಂದು ವರ್ಷದಲ್ಲಿ ಕರು ಕೊಡಬೇಕಾದ್ರೆ ನಾವು ಒಳ್ಳೆ ಫೀಡ್ ಕೊಡಬೇಕು, ಮಿನರಲ್ ಮಿಕ್ಸರ್ ಕೊಡಬೇಕು, ಕೊಟ್ಟರೆ ಮಾತ್ರ ಸಾಧ್ಯ ಇರುತ್ತೆ ಸರ್. 3 ತಿಂಗಳಿಗೊಂದ್ಸರಿ ಜಂತುಳ ಔಷಧಿ ಹಾಕಬೇಕು, ವರ್ಷದಲ್ಲಿ 2 ಸರಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಬೇಕು. ಇದನ್ನೆಲ್ಲ ಕರೆಕ್ಟಾಗಿ ಮಾಡಿದಾಗ ಮಾತ್ರ ಡೈರಿ ಫಾರ್ಮಲ್ಲಿ ಸಕ್ಸಸ್ ಆಗೋಕ್ಕಾಗತ್ತೆ ಸರ್. ಆವಾಗ ನಾವು ಇದೆಲ್ಲ ಮಾಡಿದ್ರೆ ಮಾತ್ರ ವರ್ಷದಲ್ಲಿ ಒಂದು ಹಸು ಒಂದು ಕರು ಹಾಕತ್ತೆ ಸರ್.
ಸರ್, ಇನ್ನೊಂದು ಪ್ರಶ್ನೆ, 4-5 ವರ್ಷಕ್ಕೆ ಮುಂಚೆ ಸ್ಟಾರ್ಟ್ ಮಾಡಿದಾಗ ಒಂದು ಹಸುವಿಂದ ನಾರ್ಮಲಾಗಿ ಕರು ಹಾಕಿ 2-3 ತಿಂಗಳಲ್ಲಿ ಎಷ್ಟು ಹಾಲು ಕೊಡ್ತಿತ್ತು, ಈಗ ಯಾವ ಥರ ಹಾಲು ಕೊಡ್ತಿದೆ?
ನೋಡಿ ಸರ್, ಇದು ತುಂಬ ಒಳ್ಳೆಯ ವಿಚಾರನೇ. ಮೊದಲು ನಾವು ತಂದಿರಬೇಕಾದ್ರೆ ಬೇರೆ ಲೋಕಲಲ್ಲಿ ಪರ್ಚೇಸ್ ಮಾಡಿ ತಂದಿದ್ದೀವಿ ಸರ್. ಅವ್ರು ತಂದಿರಬೇಕಾದ್ರೆ ಅವು ಹಾಲು ಕಡಿಮೆ ಕೊಡ್ತೀವಿ ಸರ್. ಯಾಕೆಂದರೆ ಅವರು ಕೊಡ್ತಾರಂಥ ಮೇವಾಗಿರ್ಬೋದು, ಇದಾಗಿರ್ಬೋದು, ನಾವು ತಂದಾಗ 10 ಲೀಟ್ರ್ ಕೊಡ್ತಿತ್ತು. ಈಗ ನಮ್ಮ ಮನೆಯಲ್ಲೇ ಹುಟ್ಟದಂಥ ಕರು ಈಗ ಕರು ಆಗಿದಾಗ ಕಡಿಮೆ ಅಂದರೆ 15 ಲೀಟ್ರ್ ಕೊಡುತ್ತೆ ಸರ್. ಫಸ್ಟ್ ಮೊದಲನೇ ಸೂಲಿನಲ್ಲೇ 15 ಲೀಟ್ರ್ ಕೊಡುತ್ತೆ ಸರ್. ಒಂದು ಪಡ್ಡೆ ಮೊದಲನೇ ಸೂಲಿನಲ್ಲಿ 15 ಲೀಟ್ರ್ ಬರುತ್ತೆ ಸರ್. ಒಂದು ದಿನಕ್ಕೆ 30 ಲೀಟ್ರ್ ತನಕ ಬರುತ್ತೆ ಸರ್.
ಎಷ್ಟು ಸೂಲುವರೆಗೂ ಹಸುನ ನಾವು ಸಾಕ್ಬೋದು?
ಸರ್, ಈ ಥರ ಸಮೆನ್ನ ಬಳಸಿದಾಗ, ಅಂದರೆ ಈ ಥರ ಸಮೆನ್ನ ಯೂಸ್ ಮಾಡಿದ್ರೆ ನಾವೊಂದು ಈಗ ಹೇಳ್ತಾರೆ 10 ಸೂಲ್ನವರೆಗೂ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ. ಕನಿಷ್ಠ ಪಕ್ಷ ನಾವು 10 ಸೂಲ್ವರೆಗೂ ಮೇಂಟೈನ್ ಮಾಡಿಲ್ಲ ಅಂದ್ರೆ, 10 ಸರಿ ಕರು ಹಾಕೋ ತನಕ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಕನಿಷ್ಠ ಪಕ್ಷ 5ರಿಂದ 6 ಸರಿ ಕರು ಹಾಕ್ಸ್ಕೊಳ್ಬೋದು ಸರ್.
ಹೆಣ್ಕರು ಹುಟ್ಟುವಂಥ ಸಮೆನ್ಗಳೇ ಆಗ್ತೀರಾ ಹೇಗೆ?
ಹೌದು ಸರ್. ಸರ್, ನಮಗೆ ಮೊದಲು ಗೊತ್ತಿಲ್ಲದೆ ನಾವು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕಾದ್ರೆ ಮಾಮೂಲಿ ಸಾಮಾನು ಬರ್ತಿತ್ತು. ಅಂದರೆ ಇಲ್ಲೇನು ನಮ್ಗೆ ಲೋಕಲಲ್ಲಿ ಏನು ಸಿಗ್ತಿತ್ತು ಅದನ್ನೇ ಹಾಕ್ಸಿದ್ವಿ. ಆ ಕಡ್ಡಿ ಬಂದ್ಬಿಟ್ಟು 50 ರೂಪಾಯಿ 100 ರೂಪಾಯಿ ಆಯಿತು, ಅದನ್ನೇ ಹಾಕ್ತಾಯಿದ್ವಿ. ಆಗ ಆಗಬೇಕಾದ್ರೆ ಅದು ಗಂಡಾದರೂ ಹುಟ್ಟುತ್ತಾಯಿತು, ಹೆಣ್ಣಾದ್ರೂ ಹುಟ್ಟುತ್ತಾ, ಹೆಣ್ಣು ಹುಟ್ಟಿದ್ರು ಕ್ವಾಲಿಟಿ ಅಂತ ಹುಟ್ಟುವಂಥ ಕರು ಒಳ್ಳೆ ಬುಲ್ದು ಕರು ಹುಟ್ಟುತ್ತೆ. ಯಾಕಂದ್ರೆ ನಮ್ಗೆ ರೆಕಾರ್ಡೇ ಇರಲಿಲ್ಲ. ಅದೇ ABSನ ಚೂಸ್ ಮಾಡ್ಕೊಂಡ್ಮೇಲೆ ನೋಡಿ ಸರ್, ಈಗ 10 ಕರು ಹುಟ್ಟಿದೆ, ನಿಮ್ಮ ಕಣ್ಣೆದುರುಗಡೆನೇ ಇದೆ. 10 ಕರು ಹೆಣ್ಣು ಕರುನೇ ಹುಟ್ಟಿದೆ. ಈಗ ಇನ್ನು 40ರಿಂದ 50 ಅನಿಮಲ್ ಕನ್ಸೀವ್ ಆಗಿದೆ. 40ರಿಂದ 50 ಅನಿಮಲ್ಲು ಬಂದ್ಬಿಟ್ಟು ABSನ ಹೆಣ್ಣು ಕರು ಹುಟ್ಟಂಥ ಸಮಯನೇ ಬಳಸಿದ್ವಿ. ಈಗ ಕಂಪನಿಯವರು ಹೇಳೋ ಪ್ರಕಾರ 100ರಲ್ಲಿ 90 ಭಾಗ ಹೆಣ್ಣುಗರು ಹುಟ್ಟತ್ತೆ, 10 ಭಾಗ ಗಂಡು ಕರು ಹುಟ್ಟತ್ತಂತಾರೆ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ 90% ಬರುತ್ತೆ. ಈಗ ನಮ್ಮಲ್ಲಿ ಇಷ್ಟು ಹಸು 10 ಹಸು ಕರು ಹಾಕಿದೆ, ಎಲ್ಲ ಹೆಣ್ಣು ಕರುನೇ ಹುಟ್ಟಿದೆ ಸರ್. ನಮ್ಮಲ್ಲಿ ಎಲ್ಲ ಹೆಣ್ಣು ಕರುನೇ ಹುಟ್ಟಿದೆ. ಈಗ ಇನ್ನೇನು 40ರಿಂದ 50 ಹುಟ್ಟಂತ ಇದೆಯಲ್ಲ, ಅದರಲ್ಲೂ 5 ಹೇಳೋದಕ್ಕಾಗೋದಿಲ್ಲ. 40ರಿಂದ 50 ಕೊಟ್ಟಿರ್ಬೇಕಾದ್ರೆ ಅಲ್ಲಿ 40 ಹೆಣ್ಣು ಕರು ಬರೋಂಥ ಚಾನ್ಸಸ್ ಇದೆ ಸರ್.
ಕಳೆದ 3.5 ತಿಂಗಳಿಂದ ಎಷ್ಟು ಕರುಗಳು ಹುಟ್ಟಿದೆ? ಈ ವರ್ಷದ ಆವ್ರೇಜ್ ಎಷ್ಟು ಕರು ತಗೋಬೋದು?
ಸರ್, ಈಗ ನೋಡಿ ಸರ್, ನಮಗೆ 3.5 ತಿಂಗಳಿಂದ 3 ತಿಂಗಳಿಂದ ನೋಡಿ ಸರ್ 12 ಕರು ಹುಟ್ಟಿದೆ ಸರ್. 3.5 ತಿಂಗಳಿಂದ ABSನಲ್ಲಿ 12 ಕರು ಹುಟ್ಟಿದೆ. ಇನ್ನು ಈ 2025ರಲ್ಲೇ ಇನ್ನೊಂದು 50ರಿಂದ 60 ಕರು ಬರುತ್ತೆ ಸರ್. ಒಟ್ಟಾರೆಯಾಗಿ 60ರಿಂದ 70 ಕರು ಈ ವರ್ಷದಲ್ಲಿ ಸಿಗುತ್ತೆ. ಈ ವರ್ಷದಲ್ಲಿ ಈಗ 60 ಬರುತ್ತೆ. ಈಗ ಎಕ್ಸಾಂಪಲ್ ನೋಡಿ, ಇಲ್ಲಿ 10 ಕರು ಇದೆ. ಇಲ್ಲಿ ಹುಟ್ಟುವಂಥ ಹಸುಗಳಲ್ಲಿ ಇನ್ನೊಂದು 50ರಿಂದ 60 ಕರು ಕನ್ಸೀವ್, 50 ಹಸು ಫಲ ಆಗಿದೆ. ಅದರಲ್ಲಿ ಹುಟ್ಟುವಂಥದ್ದು ಒಂದು 50 ಆವರೇಜ್ ಇಟ್ಕೊಂಡ್ರು 60 ಕರು ಆಯಿತು. ಮತ್ತು ಬರುವಂಥ ಮುಂದಿನ ವರ್ಷದಲ್ಲಿ ಈಗೇನು 60 ಆಗುತ್ತೆ, ಬರುವಂಥ ವರ್ಷದಲ್ಲಿ 1 to double ಆಗುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ 100 ಹಸು ಅನಿಮಲ್ ಇದೆ, ಇದೊಂದು 60 ಆಗುತ್ತೆ, 160 ಆಗುತ್ತೆ. 160ಅಲ್ಲಿ ಮಿನಿಮಮ್ ಅಂದರೂ ಬರುವಂಥ ವರ್ಷದಲ್ಲಿ 100 ಕರು ಬರುತ್ತೆ ಸರ್.
ಹಿಂಗೆ ಹೆಚ್ಚುತ್ತಾ ಹೋಗಿದಾಗ ಜಾಗ ಅಷ್ಟು ಇದೆಯಾ ಸರ್ ಇಲ್ಲಿ?
ಸರ್ ನೋಡಿ ಸರ್, ಈಗ ಪ್ರೆಸೆಂಟ್ ಬಂದ್ಬಿಟ್ಟು ನಮ್ಮದು ಒಂದು ಶೆಡ್ ಕೊಠಡಿ ನಿರ್ಮಾಣ ಬಂದ್ಬಿಟ್ಟು 500 ಅನಿಮಲ್ ತನಕ ಮಾಡಿದ್ದೀವಿ. 500 ಅನಿಮಲ್ ಏನು ಕಂಪ್ಲೀಟ್ ಆಗುತ್ತೆ, 500 ಅನಿಮಲ್ ಕಂಪ್ಲೀಟ್ ಆದಮೇಲೆ ಪ್ರತಿ ವರ್ಷ ನಾವು 100-100 ಈ ಫರ್ಸ್ನ ಸೇಲ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್. ಬ್ರೀಡ್ನ ತೊಗೊಂಡು ಈ ಬ್ರೀಡರ್ಸ್ನ ಸೇಲ್ ಮಾಡೋದಕ್ಕೆ ಪ್ಲಾನ್ ಮಾಡ್ತೀವಿ ಸರ್. ಹಾಗಾಗಿ 500 ಅನಿಮಲ್ ಆಗೋ ತನಕ, 500 ಹಸು ಆಗೋ ತನಕ ಡೆವಲಪ್ ಮಾಡ್ತೀವಿ. 500 ಹಸು ಏನಾಗುತ್ತೆ, 500 ಹಸು ಆಗಿದ್ದಾದಮೇಲೆ ಮತ್ತೆ ಪಡ್ಡೆಗಳನ್ನ ಸೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಅಂದರೆ ನೀವು 5ರಿಂದ ಶುರು ಮಾಡಿ 500ವರೆಗೂ ಹೋಗಬೇಕು ಅನ್ನೋದು.
ಹೌದು ಸರ್, ನಮ್ಮ ಟಾರ್ಗೆಟ್ ಇರೋದೇ ಅಷ್ಟೇ ಸರ್. ಈಗ ನೋಡಿ ಸರ್, ನಾವು ಬ್ರೀಡ್ನ ಡೆವಲಪ್ ಮಾಡೋದ್ರಿಂದ ಹಾಲು ಇನ್ಕ್ರೀಸ್ ಆಗುತ್ತೆ ಸರ್. ನೋಡಿ, ನಾವು ಸ್ಟಾರ್ಟಿಂಗಲ್ಲಿ ಶುರು ಮಾಡಬೇಕಾದ್ರೆ 20 ಲೀಟ್ರಿಂದ ಶುರು ಮಾಡಿದವರು ಹಾಲು ಇವತ್ತು 450 ಲೀಟ್ರ್ ಆಗ್ತಾ ಇದೀವಿ. ಇನ್ನೇನು ಬರುವಂಥ ಇನ್ನೊಂದು ಒಂದು ವರ್ಷದಲ್ಲಿ ಒಂದು ದಿನಕ್ಕೆ 1000 ಲೀಟ್ರಿಗೆ ರೀಚ್ ಆಗ್ತೀವಿ. ಬ್ರೀಡ್ ಡೆವಲಪ್ ಆಗುತ್ತೆ. ಒಂದು ಹಸು ಏನೀಗ ಮೊದಲು ಒಂದು ಹಸು ಒಂದು ದಿನಕ್ಕೆ 20 ಲೀಟ್ರ್ ಕೊಡ್ತಿತ್ತು. ಈಗ ಬ್ರೀಡ್ ಡೆವಲಪ್ ಆಗ್ತಾ ಆಗ್ತಾ ಒಂದು ಹಸುವಲ್ಲಿ 30-40 ಲೀಟ್ರ್ ಹಾಲು ಇನ್ಕ್ರೀಸ್ ಆಗುತ್ತೆ. ಹಾಲು ಇನ್ಕ್ರೀಸ್ ಆದಂಗೆ ವರ್ಷದಲ್ಲಿ ನಾವು ಏನು ಮಾಡ್ತೀವಿ, ಒಂದು ದಿನಕ್ಕೆ 1000 ಲೀಟ್ರಿಗೆ ರೀಚ್ ಆಗ್ತೀವಿ. ಅದೇ ರೀತಿ ಇಲ್ಲಿ ಕರುಗಳು ಬೆಳವಣಿಗೆನೂ ಜಾಸ್ತಿ ಆಗುತ್ತೆ. ನಮಗೆ ಹೆಚ್ಚಿಗೆ ಶೆಡ್ ಫುಲ್ ಆದಮೇಲೆ ಆ ಕರುಗಳನ್ನ ಮತ್ತೆ ಈ ಪರ್ಸ್ನ ಸೇಲ್ ಮಾಡೋದಕ್ಕೂ ಪ್ಲಾನ್ ಮಾಡಿದ್ದೀವಿ ಸರ್. ಸದ್ಯಕ್ಕೆ ಈಗ ಮಾಡೋದಿಲ್ಲ, ಇನ್ನೊಂದು 2-3 ವರ್ಷ ತನಕ ನಾವು ಕೊಡೋದಿಲ್ಲ ಸರ್. 2-3 ವರ್ಷ ಇಲ್ಲಿ ಏನು ಶೆಡ್ ಕಂಪ್ಲೀಟ್ ಆಗುತ್ತೆ, ಫುಲ್ ಆಗುತ್ತೆ, ನಂತರ ನಾವು ಕೊಡೋದಕ್ಕೆ ಪ್ಲಾನ್ ಮಾಡ್ತೀವಿ ಸರ್.
ಏನೋ ಕಟ್ಟಿದ್ದೀರಲ್ಲ, ಏನು ಸರ್ ಅದು?
ಸರ್, ಇದು ನಕ್ಕು ಬಿಳ್ಳೆ ಅಂತೀವಿ ಸರ್. ಮಿನರಲ್ಸ್ ಬರುತ್ತಲ್ವಾ, ಮಿನರಲ್ಸ್ನ ಕಲ್ಲು ಅಂದರೆ ಇದನ್ನು ನಕ್ಕು ಬಿಳ್ಳೆ ಅಂತೀವಿ. ಈ ಒಂದು ಬಿಳ್ಳೆನ ಕಟ್ಟೋದು, ಈಗ ಎಕ್ಸಾಂಪಲ್ ನಾವು ಮಿನರಲ್ಸ್ ಕೊಡ್ತಿರ್ತೀವಿ, ಮಿನರಲ್ ಮಿಕ್ಸರ್, ಅದರಲ್ಲಿ ಏನೋ ವಿಟಮಿನ್ಸ್ ಡಿಫಿಷಿಯನ್ಸಿ ಇತ್ತು ಅಂದರೆ ಈಗ ಉಪ್ಪಿನ ಕೊರತೆ ಇರ್ಬೋದು, ಕೆಲವೊಂದು ಏನಾಗುತ್ತೆ ಕೊರತೆಯಿಂದ ಮಣ್ಣನ್ನು ನಕ್ಕೋದಾಗಿರಲಿ, ಇಲ್ಲ ಕಲ್ಲು ನಕ್ಕೋದು, ಗೋಡೆ ನಕ್ಕೋದಾಗಿರಲಿ, ಈ ಥರ ಎಲ್ಲ ಮಾಡ್ತೀವಿ. ಈ ಥರ ಕಲ್ಲನ್ನ ಕಟ್ಟೋದ್ರಿಂದ ಇದರಲ್ಲಿ ಮಿನರಲ್ಸ್ ಇರುತ್ತೆ, ಸಾಲ್ಟು ಎಲ್ಲ ಇರೋದ್ರಿಂದ ಈ ನಕ್ಕು ಬಿಳ್ಳೆಯಲ್ಲಿ ಇದು ಮಾಡಿದ್ವಿ. ಈ ನಕ್ಕು ಬಿಳ್ಳೆನ ನಕ್ಕೋದ್ರಿಂದ ಬಾಯಿಯಲ್ಲಿ ಜೊಳ್ಳಿನ ಅಂಶ ಜಾಸ್ತಿ ಆಗುತ್ತೆ. ಆ ಜೊಳ್ಳಿನ ಅಂಶ ಜಾಸ್ತಿ ಆದಾಗ ಡೈಜೆಷನ್ಗೂ ಸಪೋರ್ಟ್ ಮಾಡುತ್ತೆ ಸರ್. ಹಾಗಾಗಿ ಇದನ್ನು ಕಟ್ಟೋದ್ರಿಂದ ಯಾವುದಕ್ಕೆ ಅವಶ್ಯಕತೆ ಇರುತ್ತೆ, ಯಾವುದಕ್ಕೆ ಉಪ್ಪಿನ ಕೊರತೆ ಇರುತ್ತೆ, ಮಿನರಲ್ಸ್ ಡಿಫಿಷಿಯನ್ಸಿ ಯಾವುದಿರುತ್ತೆ ಅದು ಮಾತ್ರ ಬಂದು ಲಿಕ್ ಮಾಡುತ್ತೆ ಸರ್. ನೋಡಿ ಸರ್, ನೋಡ್ಬೋದು ಎಲ್ಲ ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಸೌದಿದೆ ನೋಡಿ ಸರ್. ನಕ್ಕುಬಿಳ್ಳೆನ ಬಂದುಬಿಟ್ಟು ಸ್ಕ್ವಯರ್ ಆಗಿರೋದು ನೋಡಿ ಎಷ್ಟು ಸೌದಿದೆ ಅಂತ ನೀವೇ ನೋಡ್ಬೋದು.
ಬೆಳಗ್ಗೆ ಎಲ್ಲ ಮೇವು ತಿಂತಿತ್ತು ಅಲ್ಲಿ ಆ ಕಡೆ, ಈ ಕಡೆ ಬಂದು ಮಲಗಿದೆ.
ಹೌದು ಸರ್. ಸರ್, ಹಸು ಮೇವು ತಿನ್ನಬೇಕಾದ್ರೆ ಮಾತ್ರ ಫೀಡ್ ಮ್ಯಾನೇಜರ್ಗೆ ಆ ಶೆಡ್ ಕೆಳಗಡೆ ಹೋಗುತ್ತೆ ಸರ್. ಮೇವು ತಿಂದಿದ್ದು ಕಂಪ್ಲೀಟ್ ಆಯ್ತು ಅಂದರೆ ಬಂದು ನೋಡಿ ಸರ್, ಈ ಥರ ಶೆಡ್ ಕೆಳಗಡೆ ಬಂದು ಮಲಗಿ ನೋಡಿ ಸರ್, ಎಲ್ಲ ಮೆಲ್ಕ್ ಆಗ್ತಿದೆ ನೋಡಿ ಸರ್. ಈ ಥರ ಮೆಲ್ಕ್ ಹಾಕೋದಕ್ಕೆ ಬಿಡ್ಬೇಕು ಸರ್ ಹಸುನ. ನಮ್ಮ ರೈತರು ಏನು ಮಾಡ್ತಾರೆ, ಹಸು ಚೆನ್ನಾಗಿರಲಿ ತಿನ್ನಲಿ ಅಂತ ಹಾಕ್ತಾನೆ ಇರ್ತಾರೆ ಮೇವು. ಈಗ ನೋಡಿ ಸರ್, ನಾವು ಫೀಡ್ ಮ್ಯಾನೇಜರ್ ತುಂಬಿಸಿದೀವಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೇವು ತೊಗೊಳತ್ತೆ, ಬಂದು ರೆಸ್ಟ್ ಮಾಡ್ತಾ ಇದ್ದಾವೆ ನೋಡಿ ಸರ್. ಪ್ರತಿಯೊಂದು ನೋಡ್ಬೋದು ಸರ್, ಎಲ್ಲ ಮೆಲ್ಕ್ ಆಗ್ತಿದ್ದಾವೆ ನೋಡಿ ಸರ್. ಇಲ್ಲಿ ಪ್ರತಿಯೊಂದು ಮೆಲ್ಕ ಯಾವುದಾದ್ರೂ ನೋಡಿ ಸರ್, ಪ್ರತಿಯೊಂದು ಮೆಲ್ಕ್ ಆಗ್ತಿದ್ದಾವೆ. ಈ ಥರ ಈ ಮಿನಿಮಮ್ 8 ಅವರ್ಸ್ ಮೆಲ್ಕಾಗಿದಾಗ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ ಸರ್.
ಸುಮಾರು ರೈತರು ಹೇಳೋದು, ತುಂಬ ಲಾಸ್ ಆಗ್ತಿದೆ, ಇದು ಲಾಭ ಮಾಡೋಕ್ಕಾಗ್ತಿಲ್ಲ ಆ ಥರ. ನಿಮ್ಮಲ್ಲಿ ಖರ್ಚು ವೆಚ್ಚ ಹಾಗೂ ಲಾಭ ಯಾವ ಥರ ಇದೆ ಸರ್?
ಸರ್, ನಮ್ಮಲ್ಲಿ ನನಗೂ ನೋಡಿ ಸರ್, ನಾನು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋದು ಸುಮಾರು ಜನ ನನಗೆ ಹೇಳಿದ್ರು ಸರ್, ಹುಟ್ಟುವಂಥ ಕರುಗಳನ್ನ ಸೇಲ್ ಮಾಡಿಬಿಡಿ, ಲಾಸ್ ಆಗಿಬಿಡುತ್ತೆ, ಇಲ್ಲೇನು ಹಾಲು ಬರುತ್ತೆ ಆ ಹಾಲನ್ನ ಕರುಗಳಿಗೆ ಕೊಟ್ಟಾಗ ನೀವು ಲಾಸ್ ಆಗಿಬಿಡ್ತೀರ. ನನಗೂ ಸುಮಾರು ಜನ ಹೇಳಿದ್ರು ಸರ್. ಅವತ್ತೇನಾದರೂ ನಾನು ಅವ್ರ ಮಾತು ಕೇಳಿ ಕರುನ ಸೇಲ್ ಮಾಡಿದ್ದೇ ಆಗಿದ್ರೆ ನಮ್ಮ ಡೈರಿ ಫಾರ್ಮಲ್ಲಿ ಇವತ್ತು 100 ಹಸು ಆಗಿರ್ತಿರ್ಲಿಲ್ಲ ಸರ್. ಈಗ ನಾವು ಡೈರಿ ಫಾರ್ಮ್ ರನ್ ಆಗಬೇಕಂದ್ರೆ ನಮಗೆ ವರ್ಷದಲ್ಲಿ ಒಂದು ಕರು ಆಗಬೇಕು, ಆ ಕರುವಿಂದ ಬೆಳವಣಿಗೆ ಆಗಬೇಕು. ಅವ್ರ ಮಾತೇ ನಾನು ಯಾವತ್ತೇ ಕೇಳಿದ್ದೆ ಆದರೆ ನಮ್ಮಲ್ಲಿ ಇವತ್ತು 100 ಅನಿಮಲ್ ಆಗ್ತಿರ್ಲಿಲ್ಲ ಸರ್. ಹಾಗಾಗಿ ಈಗ ನೋಡಿ ಹೇಳ್ತಾರೆ, ಕೆಲವರು ಹೇಳ್ತಾರೆ ನಮ್ಮ ಹಸು ಡೈರಿ ಫಾರ್ಮಲ್ಲಿ ಲಾಸ್ ಆಗುತ್ತೆ ಯಾವ ಥರ ಅಂದರೆ ಇದೆ ಸರ್. ಈಗ ನೋಡಿ, ಒಂದು ಹಸು ಇರುತ್ತಂದರೆ ಕರು ಹಾಕಿದೆ ಅಂದರೆ 3 ಮಂತ್ಸ್ ಮಾತ್ರ ಹಾಲು ಜಾಸ್ತಿಗೆ ಕೊಡುತ್ತೆ. 3 ಮಂತ್ಸ್ ಆದಮೇಲೆ ನಾವು ಸಮೆನ್ ಮಾಡ್ತೀವಿ. ಸಮೆನ್ ಮಾಡಿದಾದ್ಮೇಲೆ ಹಾಲಿನ ಇಳುವರಿ ಡೌನ್ ಆಗುತ್ತೆ. ಹಾಲಿನ ಇಳುವರಿ ಡೌನ್ ಆದಾಗ ಬರೀ 3 ತಿಂಗಳು ಮಾತ್ರ ನಮ್ಗೆ ಇನ್ಕಮ್ ಸಿಗುತ್ತೆ. ರಿಮೈನಿಂಗ್ ಏನು ನಮಗೆ ಸಮೆನ್ ಹಾಕಿದ್ದಾದ್ಮೇಲೆ ಹಾಲು ಕಡಿಮೆ ಆಗುತ್ತೆ. ಅವಾಗ ಅದರಲ್ಲಿ ಬರೋಂಥ ಇನ್ಕಮ್ ಅದು ಮೇವಿಗೆ ಸರ್ ಹೋಗುತ್ತೆ. ಹಾಗಾಗಿ ಲಾಸ್ ಆಗುತ್ತೆ. ಅದಕ್ಕೆ ಡೈರಿಯಲ್ಲಿ ಮಲ್ಟಿಪ್ಲಿಕೇಶನ್ ಆಗಬೇಕು ಸರ್. ಯಾವಾಗ ಕರುಗಳು ಹುಟ್ಟಿ ದೊಡ್ಡದಾಗಿ ಮತ್ತೆ ಅದು ಕರು ಹಾಕೋಕ್ಕೆ ಶುರುವಾಗುತ್ತೆ, ಅವಾಗ ಇನ್ಕಮ್ ಆಗುತ್ತೆ ಸರ್. ಸರ್, ಒಂದು ಡೈರಿ ಫಾರ್ಮ್ ಯಾವುದೇ ಶುರು ಮಾಡಲಿ, ಶುರು ಮಾಡಿದಾಗಿಂದ 3ರಿಂದ 4 ವರ್ಷ ಬೇಕು ಸರ್ ಸಕ್ಸಸ್. ನೋಡಿ, ನಾವು ಅಷ್ಟೇ ಸರ್, ಇವತ್ತು ನಾವು ಈ ಆದಾಯಕ್ಕೆ ಈ ಲೆವೆಲ್ಗೆ ಬಂದಿದ್ದೀವಿ ಅಂದರೆ 4ರಿಂದ 4.5 ವರ್ಷ ಟೈಮ್ ತೊಗೊಂಡಿದ್ದೀವಿ ಸರ್. ನಾವು ಸ್ಟಾರ್ಟಿಂಗ್ ಒಂದು ಹಸುವಿಂದ ಶುರು ಮಾಡಿದ್ರೆ ಇವತ್ತು 100 ಅನಿಮಲ್ ಆಗಿದೆ ಅಂದರೆ ನೀವೇ ಯೋಚನೆ ಮಾಡ್ಬೋದು ಸರ್. ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ವಿ, ಅವಾಗಲೂ ಹೇಳಿದ್ವಿ ಮತ್ತು ಇವಾಗಲೂ ಹೇಳ್ತೀವಿ. ಅವತ್ತು ನಾವು ಒಂದನೇ ಅನಿಮಲಿಂದ ಸ್ಟಾರ್ಟ್ ಮಾಡಿದ್ರೆ ಇವತ್ತು ನೋಡಿ ಸರ್ 100 ಕ್ರಾಸ್ ಮಾಡಿದ್ದೀವಿ ಸರ್. ಮತ್ತು ಬಂದ್ಬಿಟ್ಟು ಖರ್ಚು ಅಂತ ಹೇಳ್ತಾರೆ ಸರ್. ನೋಡಿ, ಈ ಥರ ಲೂಸ್ ಹೌಸಿಂಗ್ ಮಾಡ್ಕೊಳ್ಳೋದ್ರಿಂದ ಖರ್ಚು ನಮ್ಗೆ ಹೆಚ್ಚಿಗೆ ಬರೋದಿಲ್ಲ ಸರ್. ಲೇಬರ್ ಕಾಸ್ಟ್ ಉಳಿಯುತ್ತೆ, ವಾಟರ್ ಮೇಂಟೆನೆನ್ಸ್ ಅಂದರೆ ಈಗ 2 ಟ್ಯಾಂಕರ್ ದುಡ್ಡು ಸೇವ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಮ ಫಾರ್ಮಲ್ಲಿ ನಮ್ಮ ಅನುಭವ ಹೇಳ್ತೀವಿ. 2 ಟ್ಯಾಂಕರ್ ನೀರು ಸೇವ್ ಅಂದರೆ ಡೈಲಿ ವಾಶ್ ಮಾಡೋದಿರಲ್ಲ, ಲೇಬರ್ ಕಾಸ್ಟ್ ಇಲ್ಲಿ ಉಳಿದೋಗುತ್ತೆ, ಮತ್ತು ಕೆಲಸ ಕಡಿಮೆ ಇರುತ್ತೆ. ಬೆಳಗ್ಗೆ ಇಬ್ಬರು, ಸಾಯಂಕಾಲ ಇಬ್ಬರು, ಅಂದರೆ ಬೆಳಗ್ಗೆ ಫೀಡು ಮತ್ತು ಮೇವು, ಮತ್ತು ಸಾಯಂಕಾಲ ಫೀಡು ಮಿಲ್ಕಿಂಗ್ ಮಾಡೋದು. ಟೋಟಲಾಗಿ ಒಟ್ಟಾರೆಯಾಗಿ ಈ 100 ಅನಿಮಲಲ್ಲೂ 3 ಜನ ಮೇಂಟೈನ್ ಮಾಡ್ತಿದ್ದಾರೆ ಸರ್. ಮೂರೇ ಮೂರು ಜನ ಲೇಬರ್. ಮೊದಲು 8 ಜನ ಇದ್ದರು ಸರ್ ಇದೇ ಫಾರ್ಮಲ್ಲಿ. ಅವಾಗ 60 ಹಸು ಇತ್ತು. 60 ಹಸು ಇರಬೇಕು ಅಂದರೆ ನಾವು ಲೂಸ್ ಹೌಸಿಂಗ್ ಮಾಡೋಕ್ಕಿಂತ ಮುಂಚೆ 60 ಹಸು ಇತ್ತು. 60 ಹಸು ಇರಬೇಕಾದ್ರೆ 8 ಜನ ಕೆಲಸ ಮಾಡ್ತಿದ್ರು. ಲೂಸ್ ಹೌಸಿಂಗ್ ಮಾಡಿದಾದ್ಮೇಲೆ ಈಗ ಬರೀ 3 ಜನನೇ ನೋಡ್ಕೊಳ್ತಾರೆ ಸರ್. ಹಾಗಾಗಿ ನಾವು ಲೇಬರ್ ಕಾಸ್ಟ್ನೆಲ್ಲ ಉಳಿಸಿದಾಗ ಡೈರಿ ಫಾರ್ಮಲ್ಲಿ 100% ಸಕ್ಸಸ್ ಆಗ್ಬೋದು ಸರ್. ಇನ್ನೊಂದು ಹೇಳ್ತೀನಿ ನೋಡಿ ಸರ್, ಈಗ ಕೆಲವರು ಏನು ಮಾಡ್ತಾರೆ, ನಮ್ಮ ಫಾರಮ್ ಲಾಸು ಲಾಸು ಅಂದರೆ ಅವ್ರ ಮನೇಲಿ ಒಳ್ಳೆ ಅಂತ ಕರು ಹುಟ್ಟಲ್ಲ, ಬ್ರೀಡಿಂಗ್ ಮಾಡ್ಕೊಳ್ಳೋದಿಲ್ಲ. ಮೈನ್ ತುಂಬ ರೈತರು ಎಡವುತ್ತಾ ಇರೋದು ಈ ಒಂದು ವಿಚಾರದಲ್ಲೇ. ಯಾರು ಹೆಚ್ಚಿಗೆ ಬ್ರೀಡಿಂಗ್ ಮೇಲೆ ಫೋಕಸ್ ಮಾಡಲ್ಲ. ಹಸು ತರ್ತಾರೆ, ಹಸು ಜಾಸ್ತಿ ಹಾಲು ಕೊಡೋ ತನಕ ಕರೀತಾರೆ, ಹಾಲು ಕಡಿಮೆ ಆಗಿದ ತಕ್ಷಣ ಹಸುನ ಸೇಲ್ ಮಾಡ್ತಾರೆ. ಮತ್ತೆ ಅದು ಈ ಥರ ಪ್ರತಿ ಬಾರಿ ಮಾಡ್ತಾನೆ ಇರ್ತಾರೆ. 1.5 ಲಕ್ಷ ಕೊಟ್ಟು ಹಸು ತರ್ತಾನೆ, ಸೇಲ್ ಮಾಡಬೇಕಾದ್ರೆ 60-70 ಸಾವಿರಕ್ಕೆ ಸೇಲ್ ಮಾಡ್ತಾನೆ. ಆ ಹಸುವಲ್ಲಿ 70-80 ಸಾವಿರ ಲಾಸ್ ಆಗ್ತಾನೆ. ಅದೇ ಒಳ್ಳೆ ಹಸುನ ಈ ಫಾರ್ಮ್ನ ತಗೊಂಡು ಅದರಲ್ಲಿ ಸಮೇನ ಒಳ್ಳೆ ಸಮೇನ ಹಾಕೊಂಡು ಕರು ಬರೋ ಥರ ಮಾಡಿ ಫಾರ್ಮ್ನ ಡೆವಲಪ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಕ್ಕೆ ಚಾನ್ಸ್ ಇಲ್ಲ ಸರ್. ನೋಡಿ ಸರ್, ಒಂದು ಕಡೆ ನಾವು ಇಲ್ಲಿ ಬ್ರೀಡ್ನ ಡೆವಲಪ್ ಮಾಡೋದ್ರಿಂದ ಎರಡು ಥರ ಆದಾಯ ಮಾಡ್ಬೋದು ಸರ್. ಇಲ್ಲಿ ಈ ಒಂದು ಡೈರಿ ಫಾರ್ಮಲ್ಲಿ ಎರಡು ಥರ ಆದಾಯ ಮಾಡ್ಬೋದು ಸರ್. ಹಾಲನ್ನ ಉತ್ಪಾದನೆ ಮಾಡಿ ಹಾಲಿನಲ್ಲಿ ಒಂದು ಇನ್ಕಮ್ ತೊಗೊಬೋದು. ಬ್ರೀಡ್ನ ಡೆವಲಪ್ ಮಾಡಿ, ನಾನು ಹೇಳ್ದಲ್ಲ ಸರ್, ಈ ಫರ್ಸ್ ಸೆಲ್ಲಿಂಗ್ ಮಾಡ್ಬೋದು ಅಂತ, ಬ್ರೀಡ್ನ ಡೆವಲಪ್ ಮಾಡಿ ಈ ಫರ್ಸ್ನ ಸೆಲ್ಲಿಂಗ್ ಮಾಡ್ಬೋದು ಸರ್. ಈ ಥರ ಈಗ ಎಕ್ಸಾಂಪಲ್ ನಮ್ಮ ಲೋಕಲ್ ಬ್ರೀಡ್ನಾದರೆ 60-70 ಸಾವಿರಕ್ಕೆ ಸೇಲ್ ಮಾಡ್ಬೋದು ಸರ್. ಅದೇ ಇಂಪೋರ್ಟೆಡ್ ತಳಿಯ ಸಮೇನ ಹಾಕ್ಕೊಂಡ್ರೆ ನಮಗೆ 1.5ರಿಂದ 2 ಲಕ್ಷಕ್ಕೆ ಸೇಲ್ ಮಾಡ್ಬೋದು ಸರ್. ಒಂದು ಪಡ್ಡೇನ 2 ಲಕ್ಷದವರೆಗೂ ಸೇಲ್ ಮಾಡ್ಬೋದು ಸರ್. ಆವಾಗ ನಮ್ಗೆ ಇನ್ಕಮ್ ಹೆಚ್ಚಿಗೆ ಬರುತ್ತೆ. ಈಗ ನೋಡಿ ಸರ್, ನಮ್ಮದು ಪ್ಲಾನ್ ಇರೋದು ಅದೇ ರೀತಿ ಸರ್. ಮುಂದಿನ ಒಂದು 2-3 ವರ್ಷಗಳ ನಂತರ ಒಂದು ವರ್ಷದಲ್ಲಿ 100ರಿಂದ 150 ಈ ಫರ್ಸ್ನ ಸೆಲ್ ಮಾಡಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಮಾಡಿದ್ದೀವಿ ಸರ್.
ನಿಮ್ಮ ಪ್ರಾಫಿಟಲ್ಲಿ ಖರ್ಚು ಎಷ್ಟು ಪರ್ಸೆಂಟ್ ಹೋಗ್ತಿದೆ ಸರ್?
ಸರ್, ನಮ್ಮ ಪ್ರಾಫಿಟಲ್ಲಿ ಮೊದಲು ನನಗೆ ಬಂದುಬಿಟ್ಟು ಡೈರಿ ಫಾರ್ಮ್ ಶುರು ಮಾಡಿದಾಗಿಂದ 3-3.5 ವರ್ಷ ತನಕ ಕೈಯಿಂದ ನಾನು ಖರ್ಚು ಮಾಡ್ತಿದ್ದೆ ಸರ್. ಏನು ನಾವು ಕರುನ ಡೆವಲಪ್ ಮಾಡ್ತಾ ಇರೋದ್ರಿಂದ ಹಸುನು ಖರ್ಚು, ಹಸುಗೂ ಮೇವು ಕೊಡಬೇಕಾಗಿತ್ತು, ಫೀಡ್ ಕೊಡಬೇಕಾಗಿತ್ತು, ಕರುಗಳಿಗೂ ಮೇವು ಫೀಡ್ ಕೊಡಬೇಕಾಗಿತ್ತು. ಹಾಗಾಗಿ ಏನಾಯಿತು, ಖರ್ಚು ಹೆಚ್ಚಿಗೆ ಬರ್ತಿತ್ತು. ಈ ಡೈರಿ ಫಾರ್ಮ್ ದೊಡ್ಡದಾಗ್ತಿದ್ದಂಗೆ ಈಗೇನಾಗಿದೆ ಅಂದರೆ ಒಂದು ಬಿಲ್ಲು ನಮ್ಮ ಖರ್ಚು ಬರುತ್ತೆ ಸರ್. ಲೇಬರ್ ಆಗಿರ್ಬೋದು, ಫೀಡ್ ಆಗಿರ್ಬೋದು, ಒಂದು ಬಿಲ್ ಹೋದರೆ ನಾವು ಒಂದು ಬಿಲ್ ಉಳಿಸ್ಕೊತೀವಿ ಸರ್. ಮತ್ತು ಇನ್ನೊಂದು ಎಕ್ಸ್ಟ್ರಾ ಇನ್ಕಮ್ ಏನಂದರೆ ನಮ್ಗೆ ಸಗಣಿ ಉಳಿಯುತ್ತೆ. ನೋಡಿ ಸರ್, ಈಗ ಒಂದೊಂದು ಸರಿ ಸಗಣಿ ತುಂಬಬೇಕಾದ್ರೆ 100-100 ಲೋಡ್ ತುಂಬ್ತೀವಿ ಸರ್. ಒಂದೇ ಸರಿಗೆ ಒಟ್ಟಿಗೆ ಒಂದೇ ಸರಿ 100 ಲೋಡ್ ಕೊಡ್ತೀವಿ ಸರ್ ನಾವು ಒಟ್ಟಿಗೆ. ಇವತ್ತಿನ ದಿನದಲ್ಲಿ ಇವತ್ತಿನ ರೇಟಲ್ಲಿ ಬಂದುಬಿಟ್ಟು 4,000 ಇದೆ ಸರ್ ಒಂದು ಟ್ರ್ಯಾಕ್ಟರ್ ಲೋಡು. ನಮ್ಮ ಕಡೆ ಭಾಗದಲ್ಲಿ ಒಂದು ಟ್ರ್ಯಾಕ್ಟರ್ ಲೋಡು 4,000 ಇದೆ. ಒಂದು 6 ತಿಂಗಳಿಗೆ ಒಂದು ಸರಿ 100 ಲೋಡ್ ಗೊಬ್ಬರ ಕೊಡ್ತೀವಿ. 6 ತಿಂಗಳಲ್ಲಿ 100 ಲೋಡಲ್ಲಿ ನನಗೆ 100 ಲೋಡ್ಗೆ 4 ಲಕ್ಷ ಗೊಬ್ಬರದಲ್ಲಿ ಬರುತ್ತೆ ಸರ್.
ನೀವು ಎಲ್ಲಿ ಹಾಲು ಕೊಡ್ತಾ ಇದ್ದೀರಾ?
ನಾವು ಮೊದಲು ನಂದಿನಿ ಕೊಡ್ತಿದ್ವಿ ಸರ್. ನಂದಿನಿ ಕೊಡಬೇಕಾದ್ರೆ ಏನಾಯ್ತು ಅಂದರೆ ನಮಗೆ ಅಲ್ಲಿ ಹಾಲಿನ ರೇಟು ನಮ್ಗೆ ಅವಾಗ ಕೊಡಬೇಕಾದ್ರೆ 28 ರೂಪಾಯಿ, 29 ರೂಪಾಯಿ ಬರ್ತೀವಿ ಸರ್. ನಾವು ಸ್ಟಾರ್ಟಿಂಗ್ ನಂದಿನಿಗೆ ಕೊಡ್ತಿದ್ವಿ ಸರ್. 1.5 ವರ್ಷ ನಂದಿನಿಗೆ ಕೊಟ್ವಿ. ಮತ್ತು ಏನು ಪ್ರೋತ್ಸಾಹಧನ ಅನ್ನೋದು 5 ರೂಪಾಯಿ ನಮಗೆ 3 ತಿಂಗಳಿಗೊಮ್ಮೆ ಬರ್ತಿತ್ತು. ಆ 3 ತಿಂಗಳಿಗೊಮ್ಮೆ ಬರ್ತಿತ್ತು ಅಂದರೆ ನಮಗೆ ಉಳಿತಾಯ ಆಗ್ತಿದ್ದಿದ್ದು ಆ ಪ್ರೋತ್ಸಾಹಧನ. ಇದು ದೊಡ್ಡ ಫಾರಮ್ ಮಾಡಿದಾಗ ನಮಗೆ ಮೇಂಟೆನೆನ್ಸು ಖರ್ಚು ಜಾಸ್ತಿ ಬರ್ತಿತ್ತು. ಮೇಂಟೆನೆನ್ಸ್ ಜಾಸ್ತಿ ಬರ್ತಿದ್ದಾಗ ನಮಗೆ ಅಲ್ಲಿ ತಡ್ಕೊಳ್ಳೋಂಥ ಶಕ್ತಿ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಒಂದು ಪ್ರೈವೇಟ್ ಡೈರಿಗೆ ಹಾಲು ಕೊಟ್ವಿ. ಆ ಪ್ರೈವೇಟ್ ಡೈರಿಗೆ ಹಾಲು ಕೊಟ್ಟಾಗ ಈಗ ನಮಗೆ ಏನಾಗುತ್ತೆ ಅಂದರೆ ಒಂದು ಲೀಟ್ರಿಗೆ 37ರಿಂದ 38 ರೂಪಾಯಿ 15 ದಿವಸಕ್ಕೊಮ್ಮೆ ಬಂದುಬಿಡುತ್ತೆ. 15 ದಿವಸಕ್ಕೊಮ್ಮೆ ನಮಗೇನಾಗುತ್ತೆ, ಗೌರ್ಮೆಂಟಲ್ಲಾದರೆ ಪ್ರೋತ್ಸಾಹಧನ ಲೇಟಾಗಿ ಬರುತ್ತೆ, ಇದರಲ್ಲಾದರೆ ಅಟ್ ಎ ಟೈಮ್ ನಮ್ಗೆ ಬಂದ್ಬಿಡುತ್ತೆ, 15 ದಿವಸಕ್ಕೆ ಒಂದ್ಸರಿ ಬರುತ್ತೆ. ಹಾಗಾಗಿ ನಮ್ಗೆ ಮೇಂಟೆನೆನ್ಸಿಗೆ ಪ್ರಾಬ್ಲಮ್ ಇರೋದಿಲ್ಲ, ಇದು ಮಾಡೋದಕ್ಕೆ ತೊಂದರೆ ಇಲ್ಲ ಸರ್. ಹಾಗಾಗಿ ನಾವು ಪ್ರೈವೇಟ್ ಡೈರಿನ ಚೂಸ್ ಮಾಡ್ಕೊಂಡ್ವಿ ಸರ್.
ಅಂದರೆ ನಿಮ್ಮದು ದೊಡ್ಡ ಡೈರಿ ಆಗಿರೋದ್ರಿಂದ ಇಲ್ಲೇ ಬಂದು ಹಾಲು ತೊಗೊಂಡು ಹೋಗ್ತಾರೆ.
ಹಾಂ ಹೌದು ಸರ್, ಇಲ್ಲೇ ಹೌದು ಸರ್. ದೊಡ್ಡ ಡೈರಿ ಆಗಿರೋದ್ರೆ ಇಲ್ಲೇ ಬಂದು ಹಾಲು ಕಲೆಕ್ಟ್ ಮಾಡ್ಕೊಳ್ತಾರೆ, ಪ್ರತಿ ವಿಲೇಜಲ್ಲೂ ಕಲೆಕ್ಟ್ ಮಾಡ್ತಾರೆ ಸರ್. ಈ ಕಡೆ ತುಂಬ ನಮ್ಮದು ಕರ್ನಾಟಕ, ಆಂಧ್ರ, ತಮಿಳ್ನಾಡು ಬಾರ್ಡ್ರ್ ಆಗಿರೋದ್ರಿಂದ ಹೆಚ್ಚಿನ ಪ್ರೈವೇಟ್ ಡೈರಿಗಳಿದ್ದಾವೆ ಸರ್. ಸುಮಾರು 5-6 ಕಂಪನಿಯ ಡೈರಿಗಳಿದ್ದಾವೆ. ನಾವೊಂದು ಪ್ರೈವೇಟ್ ಡೈರಿಗೆ ಕೊಡ್ತಿದ್ದೀವಿ ಸರ್.
ನಿಮ್ಮಲ್ಲಿ ಹೈಯೆಸ್ಟ್ ಹಸು ಯಾವುದು ಹಾಲು ಕೊಡ್ತಿದೆ, ಎಷ್ಟು ಲೀಟರ್ವರೆಗೂ ಕೊಡ್ತಿದೆ ಸರ್?
ಸರ್ ನಮ್ಮಲ್ಲಿ ಬಂದುಬಿಟ್ಟು ಇದೆಲ್ಲ ಮೊದಲು ನಮ್ಮ ಲೋಕಲ್ ತಳಿ ಹಸುಗಳೇ ಸರ್. ಇವೆಲ್ಲ ಇಲ್ಲೇನಿದ್ದಾವೆ ಇವೆಲ್ಲ ನೋಡಿ, ಎಲ್ಲ ನಮ್ಮ ಲೋಕಲ್ ತಳಿ ಹಸುಗಳೇ. ಕಡಿಮೆ ಒಂದು ದಿನಕ್ಕೆ ಅಂದರೆ ನಮ್ಮದೆಲ್ಲ ಲೋಕಲ್ ತಳಿ ಹಸುಗಳೇ 30 ಲೀಟ್ರ್ ಬರ್ತಿದೆ ಸರ್. ಅಂದರೆ ನಾವು ತಂದಿರೋಂಥ ಹಸುವಲ್ಲಿ ಬರ್ತಿಲ್ಲ, ನಮ್ಮ ಮನೇಲಿ ಫಸ್ಟ್ ಮೊದಲನೇ ಬಾರಿಗೆ ಹುಟ್ಟಿ ಕರು ಹಾಕಿ ದೊಡ್ಡದಾಗಿ ಮತ್ತೆ ಕರು ಹಾಕಿದೆಯಲ್ಲ ಅದರಲ್ಲಿ ಬರ್ತಿದೆ ಸರ್ 30 ಲೀಟ್ರ್ ಹಾಲು. ಯಾಕಂದರೆ ನಾವು ಚಿಕ್ಕ ಕರುವಿಂದ ಬೆಳವಣಿಗೆ ಚೆನ್ನಾಗಿ ಮಾಡಿರ್ತೀವಿ, ಒಳ್ಳೆ ಪ್ರೋಟೀನ್ ಫೀಡ್ ಕೊಟ್ಟಿರ್ತೀವಿ. ಹಂಗಾಗಿ ಹುಟ್ಟಿರೋಂಥ ಕರುಗಳು ಮತ್ತೆ ದೊಡ್ಡದಾಗಿ ಅದರಲ್ಲಿ ಕರು ಆಗಿದೆ, ಅದರಲ್ಲೇ 30 ಲೀಟ್ರ್ ಹಾಲು ಬರ್ತಿದೆ. ನಾವೇನು ಸ್ಟಾರ್ಟಿಂಗ್ ತಂದಿದ್ದೀವಲ್ಲ ಅದೆಲ್ಲ 10-12 ಲೀಟ್ರ್ ಇತ್ತು. ಅಂದರೆ ಒಂದು ಟೈಮ್ಗೆ 10-12 ಲೀಟ್ರ್ ಇತ್ತು, ದಿನಕ್ಕೆ 25 ಲೀಟ್ರ್ ಆವ್ರೇಜ್ ಇತ್ತು. ಈಗ ನಮ್ಮ ಮನೇಲಿ ಬೆಳೆದು ದೊಡ್ಡದಾಕಿ ಕರು ಹಾಕಿರೋಂಥ ಹಸುವಲ್ಲಿ 30 ಲೀಟ್ರ್ ತನಕ ಹಾಲು ಬರ್ತಿದೆ ಸರ್. ಅದಕ್ಕೆ ಇನ್ನೂ ಹಾಲು ಇನ್ಕ್ರೀಸ್ ಮಾಡಬೇಕನ್ನೋ ಒಂದು ಉದ್ದೇಶದಿಂದನೇ ನಾವು ಬ್ರೀಡಿಂಗು ಮಾಡ್ತೀವಿ ಸರ್. ಇಂಪೋರ್ಟೆಡ್ ತಳಿ ಸಮೆನ್ ಹಾಕಿ, ABS ಕಂಪನಿಯ ಸಮೆನ್ ಹಾಕಿ ಬ್ರೀಡ್ನ ಡೆವಲಪ್ ಮಾಡ್ತೀವಿ ಸರ್. ಆ ಹುಟ್ಟುವಂಥ ಕರುಗಳಲ್ಲಿ ಈಗ ಎಕ್ಸಾಂಪಲ್ ಈಗ ನೋಡಿ, ನಮ್ದು ಏನು ಹಸು ಇದೆ 30 ಲೀಟ್ರ್ ಹಾಲು ಬಂದರೆ ಅದ್ರ ಹುಟ್ಟುವಂಥ ಕರುವಲ್ಲಿ ಅದು ದೊಡ್ಡದಾಗಿ ಕರು ಹಾಕಿದಾಗ ಅದರಲ್ಲಿ ಬಂದುಬಿಟ್ಟು 35ರಿಂದ 40 ಲೀಟ್ರ್ ಬರುತ್ತೆ. ಅಂದರೆ ಒಂದು 10 ಲೀಟ್ರ್ ಫಸ್ಟ್ ಜನ್ರೇಷನ್ ಇನ್ಕ್ರೀಸ್ ಆಗುತ್ತೆ ಸರ್. ಸೆಕೆಂಡ್ ಜನ್ರೇಷನ್ಗೆ 40ರಿಂದ 50ಕ್ಕೆ ಹೋಗುತ್ತೆ. ಈ ಥರ ಬ್ರೀಡ್ನ ಡೆವಲಪ್ ಮಾಡಿದಾಗ ಆಟೋಮೆಟಿಕ್ ಹಾಲು ಸಹ ಜಾಸ್ತಿ ಆಗುತ್ತೆ ಸರ್.
ಎರಡು ಟೈಮಿಂದ ನಿಮಗೆ
ಹಾಂ, ಅಟ್ ಎ ಟೈಮ್ ನಾವು ಬ್ರೀಡ್ನ ಡೆವಲಪ್ ಮಾಡೋದ್ರಿಂದ ಎರಡು ಕಡೆನೂ ಇನ್ಕಮ್ ಸಿಗುತ್ತೆ ಸರ್ ನಮ್ಗೆ. ಈ ಕಡೆ ಬ್ರೀಡು ಡೆವಲಪ್ ಆಗುತ್ತೆ, ಒಂದು ಕಡೆ ಹಾಲು ಜಾಸ್ತಿ ಬರುತ್ತೆ ಸರ್, ನಮ್ಗೆ ಹಾಲು ಜಾಸ್ತಿ ಸಿಗುತ್ತೆ ಸರ್.
ಅಂದರೆ ಒಂದು ಹಸು ಈಗ ನಿಮ್ಮಲ್ಲಿ ಹೈಯೆಸ್ಟ್ ಬಂದ್ಬಿಟ್ಟು 35
30 ಲೀಟ್ರ್ ಸರ್, 30 ಲೀಟ್ರ್ ಇದೆ ಅಷ್ಟೇ ಸರ್.
ದಿನಕ್ಕೆ.
ಹೌದು ಸರ್, ಒಂದು ದಿನಕ್ಕೆ ಒಂದು ಹಸು 30 ಲೀಟ್ರ್ ಇದೆ ಸರ್.
ನೆಕ್ಸ್ಟ್ ಇನ್ನು ಈಗ ಬರುವಂಥ ಕರುಗಳಲ್ಲಿ ಒಳ್ಳೊಳ್ಳೆ
ಒಳ್ಳೆ ಹಾಲು ಬರುತ್ತೆ ಸರ್. ಅದಕ್ಕಂತಲೇ ಡೆವಲಪ್ ಮಾಡ್ತಿದ್ದೀವಿ ಸರ್ ನಾವೀಗ.
ನಿಮ್ಮ ಡೈರಿ ಫ್ಯೂಚರ್ ಪ್ಲಾನ್ ಏನು ಸರ್?
ಸರ್ ನಂದು ಡೈರಿ ಫ್ಯೂಚರ್ ಪ್ಲಾನ್ ಏನಿಲ್ಲ ಸರ್. ನಾವು ಒಂದು ಅನಿಮಲಿಂದ ಸ್ಟಾರ್ಟ್ ಮಾಡಿದ್ವಿ. ಫ್ಯೂಚರಲ್ಲಿ ನಮ್ಮ ಡೈರಿಯಲ್ಲಿ ನಾನು ಒಂದು ದಿನಕ್ಕೆ 1000 ಲೀಟ್ರ್ ಮೇಲೆ ಹಾಲು ಹಾಕಬೇಕು. ಒಂದು ದಿನಕ್ಕೆ 1000 ಲೀಟ್ರ್ ಹಾಲನ್ನ ಡೈರಿ ಕೊಡಬೇಕು. ನಂತರ ಬಂದುಬಿಟ್ಟು ಒಳ್ಳೆ ಬ್ರೀಡಿಂಗ್ ಡೈರಿ ಬ್ರೀಡ್ನ ಡೆವಲಪ್ ಮಾಡೋಕ್ಕೆ ಬ್ರೀಡಿಂಗ್ ಡೈರಿ ಫಾರ್ಮ್ ಮಾಡಬೇಕಂತ, ಮಾಡಲ್ ಡೈರಿ ಫಾರ್ಮ್ ಮಾಡಬೇಕಂತ ಒಂದು ಆಸೆ ಇದೆ ಸರ್. ಒಂದು 500 ಅನಿಮಲ್ ತನಕ ಮಾಡಿ ಒಂದು ಮಾಡಲ್ ಡೈರಿ ಫಾರ್ಮ್ ಮಾಡಬೇಕಂತ ಒಂದು ಆಸೆ ಇದೆ ಸರ್.
ಅಂದರೆ ನಿಮ್ಮ ಕೋಲಾರ ಡಿಸ್ಟ್ರಿಕ್ಟ್ಗೆ ಒಂದು
ಮಾಡಲ್ ಡೈರಿ ಫಾರ್ಮ್ ಮಾಡಬೇಕಂತ ಪ್ಲಾನ್ ಇದೆ ಸರ್. ಹಾಗಾಗಿ ಆದ ಕಾರಣದಿಂದನೇ ಸರ್ ನಾವು ಬ್ರೀಡ್ನ ಸಮೆನ್ನ ಉಪಯೋಗಿಸಿ, ಒಳ್ಳೆ ತಳಿಯ ಸಮೆನ್ನ ಉಪಯೋಗಿಸಿ ಬ್ರೀಡ್ ಡೆವಲಪ್ ಮಾಡ್ತಾ ಇದ್ದೀನಿ ಸರ್. ಒಳ್ಳೆ ಬ್ರೀಡ್ ಎಲ್ಲ ದೊಡ್ಡದಾಗುತ್ತೆ. ಆ ದೊಡ್ಡದಾಗಿದ್ದಂಥ ಹಳೆ ಏನು ಹಸು ಇದೆ, ಲೋಕಲ್ ಬ್ರೀಡ್ ಏನಿದೆ ಅವನ್ನೆಲ್ಲ ಸೇಲ್ ಮಾಡಿಬಿಡ್ತೀವಿ ಸರ್. ಹಾಗೆ ಎಲ್ಲ ಒಳ್ಳೆ ಬ್ರೀಡ್ನ ಡೆವಲಪ್ ಮಾಡಬೇಕಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ ಸರ್.
ಸರ್, ನೀವು ಹೈನುಗಾರಿಕೆ ಜೊತೆಗೆ ಏನೇನು ಮಾಡ್ತಿದ್ದೀರಾ ಸರ್?
ಸರ್ ನೋಡಿ ಸರ್, ನಾವು ಈ ಹೈನುಗಾರಿಕೆ ಜೊತೆಗೆ ನಾವು ಮೊದಲು ABS semen ತರಿಸಿದ್ವಿ, ನಮ್ಮ ಡೈರಿನ ಡೆವಲಪ್ ಮಾಡ್ತಿದ್ವಿ. ಅದೇ ರೀತಿಯಾಗಿ ಸುತ್ತಮುತ್ತಲ ಭಾಗದಲ್ಲಿ ರೈತರು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಸುತ್ತಮುತ್ತಲ ಭಾಗದಲ್ಲಿ ರೈತರಿಗೂ ಸಪ್ಲೈ ಕೊಡ್ತಿದ್ದೀನಿ, ಸಮೆನ್ನ ಸಪ್ಲೈ ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ಬಂದುಬಿಟ್ಟು ಕ್ಯಾಟ್ಲ್ ಫೀಡ್ ಸಪ್ಲೈ ಮಾಡ್ತಿದ್ದೀನಿ, ಮತ್ತು ಸೈಲೇಜ್ ನಮ್ಮ ಹಸುಗಳಿಗೆ ಬಳಸ್ತಾ ಇದ್ದೀನಿ. ಈ ಅಕ್ಕಪಕ್ಕ ಭಾಗದಲ್ಲೆಲ್ಲ ಬಂತು ನಮಗೂ ಬೇಕಂತ ಕೇಳಿದಾಗ ಅವ್ರಿಗೂ ರೈತರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಸೈಲೇಜ್ನ ಸಹ ಸಪ್ಲೈ ಮಾಡ್ತಿದ್ದೀನಿ. ಅದೇ ರೀತಿಯಾಗಿ ಈಗ ಕರುಗಳು ಡೆವಲಪ್ಮೆಂಟ್ ಆಗಿದೆ, ನೀವೇ ನೋಡಿದ್ರೆ. ಮತ್ತೆ ಬಂದುಬಿಟ್ಟು ರೈತರು ಬಂದು ಕೇಳ್ತಿದ್ರು, ಏನು ಸರ್ ನೀವೇನು ಕೊಡ್ತೀರಾ ಅಂತ ಕೇಳಿದಾಗ ನೋಡಿ ಅದು ಸರ್ವಟೆಕ್ ಮಿಲ್ಕ್ ರಿಪ್ಲೇಸರ್ ಪೌಡ್ರ್ ಕೊಡ್ತಿದ್ದಿಲ್ಲ, ಆ ಪೌಡ್ರನ್ನ ಕೂಡ ರೈತರಿಗೆ ಈ ಭಾಗದಲ್ಲೆಲ್ಲ ಸಪ್ಲೈ ಕೊಡ್ತಿದ್ದೀನಿ ಸರ್. ಡೈರಿ ಉತ್ಪನ್ನಗಳೇನಿದೆ, ನಾವೊಂದು ಡೈರಿ ಫಾರ್ಮ್ ರನ್ ಮಾಡೋದಕ್ಕೆ ಡೈರಿ ಉತ್ಪನ್ನಗಳೇನಿದೆ ಅದನ್ನೆಲ್ಲ ನಮ್ಮ ರೈತರಿಗೆ ಸಪ್ಲೈ ಮಾಡ್ತಿದ್ದೀನಿ ಸರ್.
ಸರ್, ಈಗ ಹಲವಾರು ರೈತಗಳಿಗೆ ಡೌಟ್ಗಳಿರುತ್ತೆ ಡೈರಿ ಬಗ್ಗೆ, ಹೇಗೆ ಅಂತ ನೀವು ಮಾಹಿತಿಗೆಲ್ಲ ಕೊಡ್ತೀರಾ ಸರ್?
ಹೌದು ಸರ್. ಹಾಂ ಹೌದು ಸರ್. ನೋಡಿ ಸರ್, ಈಗ ನಮ್ಮಲ್ಲಿ ತುಂಬ ಒಂದು ದಿನಕ್ಕೆ ಕಡಿಮೆ ಅಂದರೆ 10 ಜನ ರೈತರು ಬರ್ತಾರೆ ಸರ್ ಇಲ್ಲಿ ಮಾಹಿತಿ ತಿಳ್ಕೊಳ್ಳೋದಕ್ಕೆ. ಈಗ ನಾನೆಲ್ಲ ತುಂಬ ಸ್ಟ್ರಗಲ್ ಪಡಿ ಸ್ಟಾರ್ಟಿಂಗಲ್ಲಿ ನಾನು ಡೈರಿ ಫಾರ್ಮ್ ಇಷ್ಟು ಚೆನ್ನಾಗಿ ಮಾಡಬೇಕಾದ್ರೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಸುಮಾರು ಕಡೆ 150, 200, 300 ಕಿಲೋಮೀಟರ್ ತನಕ ಹೋಗಿ ಮಾಹಿತಿ ತಿಳ್ಕೊಂಬಂದಿದ್ದೀನಿ. ಹಾಗಾಗಿ ಸುತ್ತಮುತ್ತಲಿನ ಭಾಗದಲ್ಲಿ ಜನ ಬರ್ತಾರೆ ಸರ್, ನಮಗೂ ಸ್ವಲ್ಪ ಹೆಲ್ಪ್ ಮಾಡಿ ಈ ಥರ ಮಾಹಿತಿ ಕೊಡಿ ಅಂದಾಗ ಖಂಡಿತ ಹೆಲ್ಪ್ ಮಾಡ್ತೀವಿ ಸರ್. ಯಾರಾದರೂ ನಮ್ಗೆ ಈ ಥರ ಡೈರಿ ಫಾರ್ಮ್ ಮಾಡಬೇಕು, ಯಾವ ರೀತಿ ಮಾಡಬೇಕು ಏನು ಅಂತ ಕೇಳಿದಾಗ ನಾವು ಸಹ ಅವ್ರಿಗೆ ಮಾಹಿತಿ ತಿಳಿಸ್ಕೊಡ್ತೀವಿ ಸರ್, ನಾವು ಹೆಲ್ಪ್ ಮಾಡ್ತೀವಿ ಸರ್.
ಹಲವಾರು ಪ್ರಶಸ್ತಿಗಳು ಹಾಗೂ ಸರ್ಟಿಫಿಕೇಟ್ ಸಹ ಬಂದಿದೆ.
ಹೌದು ಸರ್.
ಯಾವ
ಸರ್, ಇದು 2024-25ನೇ ಸಾಲಿನಲ್ಲಿ ಬಂದುಬಿಟ್ಟು ಕೃಷಿ ಇಲಾಖೆ ಸಮಿತಿಯಿಂದ ಬಂದುಬಿಟ್ಟು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಬಂದಿದೆ ಸರ್. ಅದಕ್ಕೆ ಮುಂಚಿನ ವರ್ಷ ಬಂದುಬಿಟ್ಟು ನಮ್ಮ ಅಣ್ಣ ಅವ್ರಿಗೆ ಬಂದುಬಿಟ್ಟು ಕೃಷಿ ಇಲಾಖೆಯಿಂದ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ಬಂದುಬಿಟ್ಟು ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಅನ್ನೋ ಒಂದು ಸರ್ಟಿಫಿಕೇಟ್ ನಮ್ಮ ಅಣ್ಣ ಬರೋದು. ಅವಾಗ ಅಗ್ರಿಕಲ್ಚರ್ ಮತ್ತು ಹೈನುಗಾರಿಕೆ ಮಾಡ್ತೀವಿ. ಆವಾಗ ಬಂದುಬಿಟ್ಟು ತಾಲೂಕು ಮಟ್ಟದ ಪ್ರಗತಿಪರ ಯುವ ರೈತ ಅಂತ ಬಂದಿದೆ. ಮತ್ತು ನಮಗೆ ಬಂದುಬಿಟ್ಟು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಬಂದ ಕೋಲಾರ ಡಿಸ್ಟಿಕ್ ಲೆವೆಲಲ್ಲಿ ಬಂದಿದೆ ಸರ್.
ರೈತಗಳಿಗೆಲ್ಲ ನೀವು ಸೆಮನ್ ಕೊಡ್ತೀರಾ ಅಂತ ಹೇಳಿದ್ರೆ ಯಾವ ರೀತಿ ನೀವು ಸ್ಟೋರೇಜ್ ಮಾಡಿದ್ದೀರಾ ಸರ್?
ಹೌದು ಸರ್. ನೋಡಿ ಸರ್, ಇದು ಲಿಕ್ವಿಡ್ ನೈಟ್ರೋಜನ್ ಕಂಟೈನರ್ ಅಂತಾರೆ ಇದನ್ನು. ಇದರಲ್ಲಿ ಲಿಕ್ವಿಡ್ ನೈಟ್ರೋಜನ್ ಇರುತ್ತೆ ಒಳಗಡೆ. ಈ ಲಿಕ್ವಿಡ್ ನೈಟ್ರೋಜನ್ ಸೆಮೆನ್ ಎಲ್ಲ ಸ್ಟೋರ್ ಆಗಿರುತ್ತೆ. ನೋಡಿ ಸರ್, ಇದರಲ್ಲಿ ಸೆಮೆನ್ ಸ್ಟೋರೇಜ್ ಇರುತ್ತೆ, ಮತ್ತು ಇದರಲ್ಲಿ ಸೆಮೆನ್ ಸ್ಟೋರೇಜ್ ಇರುತ್ತೆ, ಇದರಲ್ಲಿ ಸೆಮೆನ್ ಸ್ಟೋರೇಜ್ ಇರುತ್ತೆ. ಇವೆಲ್ಲ ಲಿಕ್ವಿಡ್ ನೈಟ್ರೋಜನ್ ಕಂಟೈನರ್ ಸರ್. ಈ ಲಿಕ್ವಿಡ್ ನೈಟ್ರೋಜನಲ್ಲಿ ನಾವು 10 ವರ್ಷ ಸೆಮೆನ್ ಇಟ್ಟರು ಏನಾಗೋದಿಲ್ಲ ಸರ್. ಅಂದರೆ ಡೈಲಿ ನಾವು ಲಿಕ್ವಿಡ್ ನೈಟ್ರೋಜನ್ನ ಚೆಕ್ ಮಾಡ್ತಿರ್ಬೇಕು ಸರ್. ಬೇಕಾದರೆ ಒಮ್ಮೆ ಬನ್ನಿ ತೋರಿಸಿ ನಿಮಗೆ ಲಿಕ್ವಿಡ್ ನೈಟ್ರೋಜನ್ ಯಾವ ರೀತಿ ಇರುತ್ತೆ, ಸೆಮೆನ್ ಯಾವ ರೀತಿ ಸ್ಟೋರ್ ಆಗುತ್ತೆ ನೋಡಿ ಸರ್. ನೋಡಿ ಸರ್, ಈ ಥರ ಇರುತ್ತೆ ಸರ್. ಲಿಕ್ವಿಡ್ ನೈಟ್ರೋಜನ್ -196 ಇರುತ್ತೆ ಸರ್. ಇವೆಲ್ಲ ಸೆಕ್ಸಿಡ್ ಸೆಮೆನ್ ಸರ್. ಈ ಥರ ಕರೆಕ್ಟಾಗಿ ಹ್ಯಾಂಡ್ಲಿಂಗ್ ಮಾಡಿದ್ರೆ ಮಾತ್ರ ನಮಗೆ ಸಕ್ಸಸ್ ರೇಟ್ ಅನ್ನೋದು ಚೆನ್ನಾಗಿರುತ್ತೆ ಸರ್.